ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಅನುಭವಗೋಷ್ಠಿ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಈ ಅನುಭವಗೋಷ್ಠಿ ಹೆಸರು ನಮಗೆ 12ನೇ ಶತಮಾನದ ಅನುಭವ ಮಂಟಪ ನೆನಪಿಗೆ ಬರುತ್ತೆ. ಅನುಭವ ಮಂಟಪದಲ್ಲಿ ಒಂದು ಉತ್ತಮ ಸಮಾಜ ಕಟ್ಟಲಿಕ್ಕೆ ಸಾಕಷ್ಟು ಚರ್ಚೆಗಳು ನಡೀತಾ ಇತ್ತು. BASAVANNA ನವರು, ಅಲ್ಲಮ ಪ್ರಭುಗಳ ನೇತೃತ್ವದಲ್ಲಿ ಸಾಕಷ್ಟು ಶಿವಶರಣರು ಒಂದು ಉತ್ತಮ ಸಮಾಜ ನಿರ್ಮಾಣ ಮಾಡುವಲ್ಲಿ ಚರ್ಚೆಗಳನ್ನು ನಡೆಸ್ತಾ ಇದ್ರಲ್ಲ, ಅದೇ ಒಂದು ಆಶಯದೊಂದಿಗೆ ಇವತ್ತು ನಮ್ಮ BASAVA TV ಯಲ್ಲೂ ಕೂಡ ಅನುಭವಗೋಷ್ಠಿ ಕಾರ್ಯಕ್ರಮ ನಡೀತಾನೆ ಬಂದಿದೆ. ಪ್ರತಿ ಒಂದು ಸಂಚಿಕೆಯಲ್ಲೂ ಕೂಡ ಒಂದು ಹೊಸ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾನೆ ಇದ್ದೀವಿ. ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಸರ್ಕಾರಿ ಆಸ್ಪತ್ರೆ ಉತ್ತಮವೋ ಅಥವಾ ಖಾಸಗಿ ಆಸ್ಪತ್ರೆ ಉತ್ತಮವೋ ಅನ್ನೋ ವಿಷಯದ ಬಗ್ಗೆ ಚರ್ಚೆ ಮಾಡಲಿಕ್ಕೆ ನಮ್ಮ ಮುಂದೆ ಇವತ್ತು 4 ಜನ ಅತಿಥಿಗಳು ನಮ್ಮ ಸ್ಟುಡಿಯೋಗೆ ಆಗಮಿಸಿದ್ದಾರೆ. ಬನ್ನಿ, ಅವರನ್ನು ಪರಿಚಯ ಮಾಡ್ಕೊಳ್ಳೋಣ. ಸರ್ಕಾರಿ ಆಸ್ಪತ್ರೆಗಿಂತ ಖಾಸಗಿ ಆಸ್ಪತ್ರೆನೇ ತುಂಬ ಸೌಲಭ್ಯ ಉತ್ತಮ ಅನ್ನೋ ವಿಷಯದ ಬಗ್ಗೆ ಮಾತಾಡಲಿಕ್ಕೆ ನಮ್ಮ ಮುಂದೆ ಕೊಟ್ರೇಶ್ ಉಪ್ಪಾರರು, ಸಂಸ್ಥಾಪಕರು, ಕೇಂದ್ರ ಕನ್ನಡ ಸಾಹಿತ್ಯ ವೇದಿಕೆ ಹಾಸನದಿಂದ ಬಂದಿದ್ದಾರೆ. ಸರ್, ನಿಮ್ಮ ಕಾರ್ಯಕ್ರಮಕ್ಕೆ ಸುಸ್ವಾಗತ. ಖಾಸಗಿ ಆಸ್ಪತ್ರೆಗಳ ಸೌಲಭ್ಯಗಳು ತುಂಬ ಚೆನ್ನಾಗಿರುತ್ತೆ, ಈ ವಿಷಯದ ಬಗ್ಗೆನೇ ಮಾತಾಡಲಿಕ್ಕೆ ನಮ್ಮ ಮುಂದೆ ಲತಾಮಣಿ ತುರುವೇಕೆರೆ, ತುಮಕೂರು ಜಿಲ್ಲೆ ತುರುವೇಕೆರೆಯಿಂದ ಬಂದಿದ್ದಾರೆ. ಇವರು ಶಿಕ್ಷಕಿ ಮತ್ತು ಕವಿಯತ್ರಿ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ ಸರ್.
ಸರ್ಕಾರಿ ಆಸ್ಪತ್ರೆ ಉತ್ತಮವೋ ಖಾಸಗಿ ಆಸ್ಪತ್ರೆ ಉತ್ತಮವೋ ಅನ್ನೋ ವಿಷಯದಕ್ಕೆ ತೆಗೆದುಕೊಂಡಾಗ ಇನ್ನೂ ಒಂದು ತಂಡ, ಇಬ್ಬರು ಅತಿಥಿಗಳು ಸರ್ಕಾರಿ ಆಸ್ಪತ್ರೆಗಳು ಉತ್ತಮ ಸೇವೆಯನ್ನು ನೀಡ್ತಾ ಇದೆ ಅನ್ನೋದ್ರ ಬಗ್ಗೆ ಮಾತಾಡಲಿಕ್ಕೆ ಬಂದಿದ್ದಾರೆ. ಹೆಸರು ಶಬ್ರಿನಾ ಮಹಮ್ಮದ್ ಅಲಿ ಅಂತ. ಇವರು ಕೂಡ ಶಿಕ್ಷಕರು ಮತ್ತು ಕವಿಯತ್ರಿ. ಇವರು ಚಳ್ಳಕೆರೆಯಿಂದ ಬಂದಿದ್ದಾರೆ. ಮೇಡಮ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ.
ಇನ್ನೊಬ್ಬ ಅತಿಥಿ ವಿಶ್ವನಾಥ್ ಅರಬಿ ಅಂತ ಬಿಜಾಪುರದಿಂದ ಬಂದಿದ್ದಾರೆ. ಯುವ ಕವಿಗಳು ಮತ್ತೆ ಸಾಹಿತ್ಯದಲ್ಲಿ ಆಸಕ್ತರು. ಇವರು ಇವತ್ತು ಸರ್ಕಾರಿ ಆಸ್ಪತ್ರೆ ಉತ್ತಮ ಅನ್ನೋ ವಿಷಯದ ಬಗ್ಗೆ ಮಾತಾಡ್ಲಿಕ್ಕೆ ಬಂದಿದ್ದಾರೆ. ಸರ್, ನಿಮಗೂ ಕೂಡ ಕಾರ್ಯಕ್ರಮಕ್ಕೆ ಸುಸ್ವಾಗತ.
ನಮಸ್ತೆ ಸರ್.
ವೀಕ್ಷಕರೇ, ಇವತ್ತು ಬಹುಮುಖ್ಯವಾಗಿರ್ತಕ್ಕಂಥ ಚರ್ಚೆ ಯಾವುದು ಅಂತಂದ್ರೆ, ಈ ಖಾಸಗಿ ಆಸ್ಪತ್ರೆ ಉತ್ತಮವೋ ಅಥವಾ ಸರ್ಕಾರಿ ಆಸ್ಪತ್ರೆ ಉತ್ತಮವೋ ಅಂತಕ್ಕಂಥದ್ದು. ಇವತ್ತು ನಮ್ಮ ಸಮಾಜದಲ್ಲಿ ಜನರ ನಡುವೆ ಒಂದು ಅಭಿಪ್ರಾಯ ಇದೆ. ಏನಪ್ಪ ಅಂತಂದ್ರೆ, ಕೆಲವು ಹಣ ಉಳ್ಳಿರ್ತಕ್ಕಂಥವ್ರು ಅಂದ್ರೆ ಶ್ರೀಮಂತರು ಏನ್ ಮಾಡ್ತಾರೆ, ಆ ಖಾಸಗಿ ಸೇವೆಯಲ್ಲಿ ಉತ್ತಮ ಸೇವೆ ಸಿಗುತ್ತೆ, ನಮ್ಮ ಒಂದು ಚಿಕಿತ್ಸೆನೂ ಕೂಡ ತುಂಬಾ ಒಳ್ಳೆ ಚಿಕಿತ್ಸೆ ನೀಡ್ತಾರೆ, ಹಾಗಾಗಿ ಖಾಸಗಿ ಆಸ್ಪತ್ರೆಗಳೇ ಉತ್ತಮ ಅಂತಕ್ಕಂಥ ಒಂದು ತಂಡ ವಾದ ಮಾಡಿದ್ರೆ, ಇನ್ನು ಕೆಲವರು ಬಡವರು ಅಥವಾ ಬಡವರು ಅಲ್ಲದೆ ಇದ್ರೂ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಕ್ಕಂಥ ಫಲಾನುಭವಿಗಳು ಅಲ್ಲಿನ ಒಂದು ಸೇವೆ, ಅಲ್ಲಿನ ಒಂದು ಚಿಕಿತ್ಸೆ, ಅಲ್ಲಿನ ಒಂದು ಸರ್ಕಾರದ ವ್ಯವಸ್ಥೆನ ನೋಡ್ಬಿಟ್ಟು, ಇಲ್ಲ ಸರ್ಕಾರಿ ಆಸ್ಪತ್ರೆಗಳು ಇವತ್ತು ಜನಸೇವೆಯನ್ನ ಮಾಡ್ತಾ ಇದೆ, ಉತ್ತಮವಾಗಿರ್ತಕ್ಕಂಥ ಚಿಕಿತ್ಸೆಯನ್ನು ನೀಡ್ತಾ ಇದೆ ಅಂತಕ್ಕಂಥ ನಮ್ಮ ಮನೋಭಾವನೂ ಕೂಡ ಇದೆ. ಇಲ್ಲಿ ನಮ್ಮ ಚರ್ಚೆ ಯಾವ ಒಂದು ಆಸ್ಪತ್ರೆಗಳು ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನು ಕೊಡ್ತಾ ಇದೆ, ಇಲ್ಲಿ ಸರ್ಕಾರಿ ಆಸ್ಪತ್ರೆ ಉತ್ತಮವೋ ಖಾಸಗಿ ಆಸ್ಪತ್ರೆ ಉತ್ತಮ ಒಂದು ಅಂತಂದ್ರೆ ಅವ್ರು ಕೊಡ್ತಕ್ಕಂಥ ಸೇವೆ, ಅವ್ರು ಕೊಡ್ತಕ್ಕಂಥ ಚಿಕಿತ್ಸೆಗಳು ಇವೆಲ್ಲ ಹೇಗಿದೆ ಅನ್ನೋದ್ರ ಬಗ್ಗೆ ಒಂದು ಆರೋಗ್ಯಕರವಾಗಿರ್ತಕ್ಕಂಥ ಒಂದು ಚರ್ಚೆ ಮಾಡೋದು ನಮ್ಮ ಉದ್ದೇಶ ಆಗಿದೆ. ಮೊದಲನೇದಾಗಿ ನಾನು ಕೊಟ್ರೇಶ್ ಉಪ್ಪಾರ ಹತ್ರ ಹೋಗ್ತೀನಿ. ಸರ್, ಖಾಸಗಿ ಆಸ್ಪತ್ರೆಗಳು ಹಿಂದಿನ ಒಂದು ವ್ಯವಸ್ಥೆಯಲ್ಲಿ ಹೇಗಾಗಿದೆ ಅಂತಂದ್ರೆ, ತುಂಬ ಉತ್ತಮ ಮತ್ತು ಶೀಘ್ರ ಸೇವೆಯನ್ನು ನೀಡ್ತಾ ಬರ್ತಕ್ಕಂಥದ್ದು. ಇವತ್ತು ಬಹುಸಂಖ್ಯಾತರು ಏನು ಮಾಡ್ತಾರೆ, ಹಣವಿದ್ದವರು ಪ್ರಾಣವನ್ನು ಉಳಿಸ್ಲಿಕ್ಕೆ ಅಥವಾ ತಮ್ಮಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಚಿಕಿತ್ಸೆನ ಪಡೀಲಿಕ್ಕೆ ಏನು ಮಾಡ್ತಾರೆ, ಖಾಸಗಿ ಆಸ್ಪತ್ರೆಗೆ ಧಾವಿಸ್ತಾರೆ. ಅಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಕೊರತೆ ಬರೋದಿಲ್ಲ, ಜೊತೆಗೆ ಆಧುನಿಕ ತಂತ್ರಜ್ಞಾನವನ್ನು ಒಳಗೊಂಡಿರ್ತಕ್ಕಂಥ ಚಿಕಿತ್ಸೆ ಅನ್ನೋ ಭಾವನೆ ಇದೆ. ಹಾಗಾಗಿ ಇದು ನಿಜನೋ ಸುಳ್ಳು ಅಥವಾ ಹೇಗೆ ನೀವು ಖಾಸಗಿ ಆಸ್ಪತ್ರೆಯನ್ನ ಉತ್ತಮ ಅಂತ ಹೇಳ್ತೀರಾ ಅಂತ?
ಶ್ರೀ ಸಮಸ್ತ BASAVA TV ವೀಕ್ಷಕ ಬಂಧುಗಳಿಗೆ ಶರಣ ಶರಣಾರ್ಥಿ. ಒಳ್ಳೆ ವಿಷಯ ಒಂದು ಚರ್ಚೆ ಆಗ್ತಾ ಇದೆ ಸರ್. ಒಂದು ಖಾಸಗಿ ಆಸ್ಪತ್ರೆ ಎಂಬುದೇನಾರ ಇರದೆ ಹೋಗಿದ್ರೆ, ಈಗ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಾಗ ತುರ್ತು ಒಂದು ಸಂದರ್ಭದಲ್ಲಿ ಏನಾದರೂ ನಾವು ಹೃದಯದ್ದು ಒಂದು ದೊಡ್ಡ ಕಾಯಿಲೆ ಬಂದ ಎಲ್ಲಿಗೆ ಓಡಿ ಬರ್ತೀವಿ?
ಖಾಸಗಿ ಆಸ್ಪತ್ರೆಗೆ ಬರ್ತೀವಿ.
ಬೆಂಗಳೂರಿನ ಯಾವ ಹಾಸ್ಪಿಟ್ಲಿಗೆ ಓಡಿ ಬರ್ತೀವಿ?
ಜಯದೇವ.
ಜಯದೇವಕ್ಕೆ ಓಡಿ ಬರ್ತೀವಿ. ಬೇರೆ ಎಲ್ಲಾರ ಬೇರೆ ಏನಾರು ನೆನಪಾಗುತ್ತಾ?
ಇಲ್ಲ.
ಈ ಕಣ್ಣಿಂದ ನಂತರದ ನಾನು ನಾರಾಯಣ ಚಿಕಿತ್ಸಾಲಯಕ್ಕೆ ನೇತ್ರಾಲಯಕ್ಕೆ ಓಡಿ ಬರ್ತೀವಿ.
ನೇತ್ರಾಲಯ.
ಹಿಂಗೆ ನಮ್ಮ ಬರೀ ಒಂದತ್ರ ಹೇಳ್ತಾ ಇಲ್ಲ. ಈಗ ದಾವಣಗೆರೆಗೆ ನಾವು ಹೋದ್ವಿ ಅಂತಂದರೆ ಅಲ್ಲಿ ಮೋದಿ ಇದ್ದರು, ನಮ್ಮ ಕಣ್ಣಿನ ಒಂದು ಸರ್ಜನ್. ದೊಡ್ಡ ದೊಡ್ಡ ಖಾಸಗಿ ಆಸ್ಪತ್ರೆಗಳು, ನೀವು ಒಂದು ಬಹಳ ಒಂದು ಮುಖ್ಯವಾದ ಒಂದು ಅಂಶವನ್ನು ಹೇಳಿದರು, ತಂತ್ರಜ್ಞಾನದ ಬಳಕೆ ಸಮರ್ಥವಾಗಿ ಮತ್ತು ಆಧುನಿಕ ತಂತ್ರಜ್ಞಾನ ಏನಿದ್ದಾವೆ ಅವುಗಳನ್ನು ಬಳಕೆ ಆಗ್ತಕ್ಕಂಥದ್ದು.
ಹೌದು.
ಸಣ್ಣ ಪುಟ್ಟ ರೋಗಗಳಿಗೆ ನಾವು ಅದಕ್ಕಿಂತನೂ ಮತ್ತು ನೀವು ಹೇಳಿದ್ರಿ ಮಧ್ಯಮ ಅಂತ, ಮತ್ತು ಶ್ರೀಮಂತರು ಅಂತಲೂ ಇಲ್ಲಿ ವರ್ಗೀಕರಣದಲ್ಲಿ ಹೇಳಿದ್ರಿ. ಇವತ್ತಿನ ಒಂದು ಸಂದರ್ಭ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಒಂದು ಆರೋಗ್ಯದ ದೃಷ್ಟಿ ಬಂದಾಗ ಏನಾದರೂ ಮಾಡಿ ಉಳ್ಕೋಬೇಕೆಂಬುದು ಒಂದು ಆಸೆ ಇರುತ್ತೆ. ದುಡ್ಡಿಗೆ ಎಂದು ಮುಂದೆ ನೋಡಲ್ಲ, ಏನಾದರೂ ಮಾಡಿ ನಾವು ಜೀವ ಉಳಿಸ್ಕೋಬೇಕು ಅಂತ. ಅಂಥ ಒಂದು ಸಂದರ್ಭದಲ್ಲಿ ನಾವು ತುರ್ತು ಎಲ್ಲಿ ಚಿಕಿತ್ಸೆ ಸಿಗುತ್ತೆ, ನಾವು ಖಾಸಗಿ ಆಸ್ಪತ್ರೆ ಬಗ್ಗೆ ಅದರ ಮಹತ್ವದ ಬಗ್ಗೆ ಮಾತಾಡ್ತಾ ಇದ್ವಿ. ಒಂದು ಶಸ್ತ್ರಚಿಕಿತ್ಸೆ ಶೀಘ್ರವಾಗಿ ಆಗಬೇಕು ಅಂತಂದರೆ ಮತ್ತೆ ನಮಗೆ ಸ್ಪಂದನೆ ಎಂಬುದು ಭಾಳ ಮುಖ್ಯ. ಸ್ಪಂದನೆ ಬಗ್ಗೆ ಮಾತಾಡ್ತಾ ಇದ್ದೆ, ಎಲ್ಲಿ ನಮಗೆ ಸ್ಪಂದನೆ ಸಿಗುತ್ತೆ ಬೇಗ ಅಂತ. ಖಾಸಗಿ ಆಸ್ಪತ್ರೆಯಲ್ಲಿ ಬಹುಬೇಗ ಸ್ಪಂದನೆ ಸಿಗುತ್ತೆ. ಮತ್ತು ಹಾಸ್ಪಿಟಾಲಿಟಿ ಭಾಳ ಇಂಪಾರ್ಟೆಂಟ್ ನಮಗೆ. ಅಲ್ಲಿನ ಸೌಕರ್ಯಗಳು ಏನಿದ್ದಾವೆ, ಸುಸಜ್ಜಿತವಾಗಿದ್ದಾವೆ. ICUಗಳು ನೋಡಿ ಎಲ್ಲಿ ಸುಸಜ್ಜಿತವಾಗಿರ್ತವೆ, ಎಲ್ಲಿ ಕೇರಾಗಿ ನಮ್ಮನ್ನು ಕೇರ್ ಮಾಡ್ತಾರೆ. ಒಮ್ಮೊಮ್ಮೆ ಹಣ ಮಹತ್ವ ಅನ್ಸಲ್ಲ, ಒಂದು ಜೀವದ ದೃಷ್ಟಿಯಲ್ಲಿ ಬಂದಾಗ ನಮಗೆ ಎಲ್ಲಿ ಶುಶ್ರೂಷೆಯನ್ನು ಚೆನ್ನಾಗಿ ಮಾಡ್ತಾರೆ ಎಂಬುದು ಬಹಳ ಮುಖ್ಯ. ಈ ನಿಟ್ಟಿನಲ್ಲಿ ಖಾಸಗಿ ಆಸ್ಪತ್ರೆಗಳು ನಮಗೆ ಮೇಲುಗೈಯನ್ನು ಸಾಧಿಸ್ತವೆ, ಮಹತ್ವನೂ ಕೂಡ ಆಗ್ತವೆ. ಉನ್ನತವಾದಂಥ, ಉನ್ನತ ಅಂತ ಅಂತ ಅನ್ನೋದಕ್ಕಿಂತ ದೊಡ್ಡ ದೊಡ್ಡ ಕಾಯಿಲೆಗಳು ಬಂದಂಥ ಒಂದು ಸಂದರ್ಭದಲ್ಲಿ ನಾವು ಬಹುಬೇಗ ನಮ್ಮ ಆಲೋಚನೆಗಳು, ಎಲ್ಲರ ಆಲೋಚನೆಗಳು ಹೊರಳದೆ ಖಾಸಗಿ ಆಸ್ಪತ್ರೆ ಕಡೆಗೆ. ಯಾಕೆ ಖಾಸಗಿ ಆಸ್ಪತ್ರೆ ಕಡೆಗೆ ಹೊರಳ್ತೀವಿ ಅಂತಂದರೆ ನಮಗೊಂದು ನಂಬಿಕೆ ಇರುತ್ತೆ. ಜಯದೇವಕ್ಕೆ ಹೋದೆ ಅಂದರೆ ನಾನು ಹುಷಾರಾಗಿ ಬರ್ತೀನಿ,
ಹ್ಮ್
ನಾನು ಕಣ್ಣು, ನಾನು ಯಾವುದೋ ನಾರಾಯಣ ನೇತ್ರಾಲಯಕ್ಕೆ ಹೋದ್ನೆ ಅಂದರೆ ನಾನು ಕಣ್ಣು ವಾಸಿಯಾಗಿ ವಾಪಸ್ ಬರ್ತೀನಿ, ಆ ನಂಬಿಕೆ ಇರುತ್ತೆ. ಈ ನಂಬಿಕೆಗೆ ಮತ್ತು ವಿಶ್ವಾಸಕ್ಕೆ ಅರ್ಹ ಅಂತಂತಂದರೆ ಖಾಸಗಿ ಆಸ್ಪತ್ರೆ.
ಒಳ್ಳೆ ವಿಚಾರವನ್ನು ಹೇಳಿದ್ರಿ. ಯಾಕಂದ್ರೆ ಇವತ್ತು ಖಾಸಗಿ ಆಸ್ಪತ್ರೆಗಳ ಸ್ಪಂದನೆ, ಅಲ್ಲಿ ಕೊಡ್ತಕ್ಕಂಥ ಶುಶ್ರೂಷೆ, ಅಲ್ಲಿ ಕೊಡ್ತಕ್ಕಂಥ ಚಿಕಿತ್ಸೆ ಮತ್ತು ರೋಗಿಗಳನ್ನು ಕಾಣ್ತಕ್ಕಂಥ ಒಂದು ವಿಧಾನ, ಇವೆಲ್ಲವೂ ಕೂಡ ಸರ್ಕಾರಿ ಆಸ್ಪತ್ರೆಗಳಿಗಿಂತ ಖಾಸಗಿ ಆಸ್ಪತ್ರೆಗಳೇ ಉತ್ತಮ ಅಂತಕ್ಕಂಥದ್ದು ಇವ್ರ ವಾದ ಆಗಿತ್ತು. ಅವ್ರು ಕೊಟ್ಟಿರ್ತಕ್ಕಂಥ ಕೆಲವು ಆಸ್ಪತ್ರೆಗಳನ್ನು ಹೊರಗಿಟ್ಟು ಇನ್ನೂ ಕೆಲವು ಖಾಸಗಿ ಆಸ್ಪತ್ರೆಗಳಿಗೆ ಬಂದರೆ ಎಷ್ಟೋ ಖಾಸಗಿ ಆಸ್ಪತ್ರೆಗಳು ಈ ಜೇಬಿಗೆ ಕಟ್ ಮಾಡೋ ಅಂಥ ಒಂದು ಆಸ್ಪತ್ರೆಗಳನ್ನೇ ಅಂತಲೇ ಹೇಳ್ಬೋದು.
ಕತ್ರಿ.
ಕಟ್ ಮಾಡೋ ಆಸ್ಪತ್ರೆಗಳು ಅಂತಲೇ ನಾವು ಇಡ್ಬೋದು. ಅಷ್ಟು ಚೆನ್ನಾಗಿ ಅವರನ್ನು ವಸೂಲಿ ಮಾಡ್ತಾರೆ, ಸುಲಿಗೆ ಮಾಡ್ತಾರೆ. ಅದನ್ನು ನಾವು ಕರೋನಾ ಟೈಮಲ್ಲಿ ನೋಡ್ಬಿಟ್ಟಿದ್ದೀವಿ, ಯಾವ್ಯಾವ ಖಾಸಗಿ ಆಸ್ಪತ್ರೆಗಳು ಎಷ್ಟೆಷ್ಟು ಕಟ್ ಮಾಡಿದಾವೆ, ಎಷ್ಟೆಷ್ಟು ಚಾರ್ಜ್ ಮಾಡಿಸಿದಾವೆ ಅಂತಂದು.
ಹ್ಮ್ ಹ್ಮ್
1,000 ಇದ್ದಿದ್ದು ಬೆಡ್ಡಿನ ಬಾಡಿಗೆ ಆವತ್ತು ಕರೋನಾ ಬಂದಾಗ ಜನಗಳಿಗೆ 1,000 ಇದ್ದಿದ್ದು 500 ಇಳಿಸಿ ಜನಸೇವೆ ಮಾಡ್ಬೇಕಾಗಿರ್ತಕ್ಕಂಥ ಖಾಸಗಿ ಆಸ್ಪತ್ರೆ 1,000 ಇದ್ದಿದ್ದು 10,000 ಮಾಡಿದ್ವಿ. ಆ ರೆಮಿಡಿಸಿವಿರ್ ಅಂತಕ್ಕಂಥದ್ದು ಅದನ್ನ ಕಾಳಸಂತೆಯಲ್ಲಿ ಮಾರಾಟ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ಮಾರಾಟ ಮಾಡಿದ್ರು.
ಹ್ಮ್
ಒಂದು ದಿನ ನೀವೇನಾದ್ರೂ ಆಸ್ಪತ್ರೆಗೆ ಅಡ್ಮಿಟ್ ಆಗಿ ಆ ಕರೋನಾ ಸಂದರ್ಭದಲ್ಲಿ ನನಗೆ ಖಾಸಗಿ ಆಸ್ಪತ್ರೆ ಮೇಲೆ ತುಂಬಾ ಕೋಪ ಬಂತು.
ಹೌದು ಸರ್.
ಯಾಕಂತಂದ್ರೆ ತನ್ನ ಜೀವಮಾನದ ದುಡಿಮೆಯನ್ನೇ ಪಣಕ್ಕಿಟ್ಟು ಆ ಜೀವ ಉಳಿಸ್ಕೋಬೇಕಾಗಿರ್ತಕ್ಕಂಥ ಸಂದರ್ಭ ಬಂತು.
ಜೀವ ಉಳಿಸ್ಕೊಳ್ಳೋಂಥ ಪರಿಸ್ಥಿತಿ ಬಂತು.
ಕೊನೆಗೆ ಮತ್ತೆ ಸರ್ಕಾರ ಮಧ್ಯಪ್ರವೇಶ ಮಾಡಿಬಿಟ್ಟು ನೀವು ಹಿಂಗೆಲ್ಲ ಸುಲಿಗೆ ಮಾಡಬೇಡಿ, ಅದಕ್ಕೆ ಒಂದು ಮಾನದಂಡವನ್ನ ಗುರುತಿಸಿ ಮಾಡ್ತು.
ಇಂತಿಷ್ಟು ಬೆಡ್ ಅಂತ.
ಈ ಎಲ್ಲ ವಿಷಯಕ್ಕೆ ನೋಡಿದಾಗ ಎಲ್ಲ ಒಂದ್ ಕಡೆ ಖಾಸಗಿ ಆಸ್ಪತ್ರೆಗಳು ಎಡವುತ್ತಾ ಇದಾವೇನೋ ಅಂತಕ್ಕಂಥ ಒಂದು ಭಾವನೆ ನನ್ನಲ್ಲಿದೆ. ಇದಕ್ಕೆ ನೋಡೋಣ, ಈಗ ಖಾಸಗಿ ಆಸ್ಪತ್ರೆಗಿಂತ ಸರ್ಕಾರಿ ಆಸ್ಪತ್ರೆನೇ ಉತ್ತಮ ಅನ್ನೋ ವಾದ ಮಾಡಕ್ ಬಂದಿರೋ ಶಬ್ರಿನಾ ಮಹಮ್ಮದ್ ಅಲಿ ಅವರು ಏನ್ ಹೇಳ್ತಾರೆ ಅಂತ.
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಇಂದಿನ ಅನುಭವಗೋಷ್ಠಿಯಲ್ಲಿ ನಾವು ಚರ್ಚಿಸಿರುವಂಥ ವಿಷಯ ಸರ್ಕಾರಿ ಆಸ್ಪತ್ರೆ ಉತ್ತಮವೋ ಅಥವಾ ಖಾಸಗಿ ಆಸ್ಪತ್ರೆ ಉತ್ತಮವೋ ಅಂತ. ನನ್ನ ಒಂದು ವಿಚಾರ ಸರ್ಕಾರಿ ಆಸ್ಪತ್ರೆ ಸರ್. ಯಾಕೆ ಅಂದರೆ ಗರ್ಭದಿಂದ ಘೋರಿವರೆಗೂ ಒಂದು ಜನರಿಗೆ ಒಂದು ಆರೋಗ್ಯ ಸೇವೆಯನ್ನು ಕಲ್ಪಿಸ್ತಾ ಇರೋದು ಸರ್ಕಾರಿ ಆಸ್ಪತ್ರೆಗಳು. ಅದೇ ರೀತಿ ಗರ್ಭದಿಂದ ಘೋರಿವರೆಗೂ ಜನರನ್ನ ಸುಲಿಗೆ ಮಾಡ್ತಾ ಇರೋದು ಖಾಸಗಿ ಆಸ್ಪತ್ರೆಗಳು ಅನ್ನೋದನ್ನ ನಾನು ಘಂಟಾಘೋಷವಾಗಿ ನಾನು ಹೇಳ್ತೀನಿ. ಯಾಕೆ ಅಂದರೆ ನಾವು ನೋಡ್ರಿ ಸರ್, ಗರ್ಭದಿಂದಲೇ ಕೂಡ ನಮ್ಮ ಸರ್ಕಾರಿ ಆಸ್ಪತ್ರೆಯಲ್ಲಿ ಗರ್ಭಿಣಿಯಿಂದ ಹಿಡಿದು ಅವ್ರಿಗೆ ಏನೇನು ದಾಸ್ತಾನು ಬೇಕು ಅಂತ ಅಲ್ಲಿಂದ ಶುರುವಾಗುತ್ತೆ. ಕಬ್ಬಿಣಾಂಶದ ಮಾತ್ರೆ ಆಗಿರ್ಬೋದು, ಅದು ಹಾಲಿನ ಪುಡಿ ಆಗಿರ್ಬೋದು, ಕಾಳು ಆಗಿರ್ಬೋದು, ಶೇಂಗಾ ಆಗಿರ್ಬೋದು, ಅಲ್ಲಿಂದನೇ ಮಗುವಿನ ಬೆಳವಣಿಗೆಗೆ ಏನೇನು ಬೇಕು, ಪೋಷಕಾಂಶ ರಹಿತ ಆಗಬಾರ್ದು ಮಕ್ಕಳು, ಪೌಷ್ಟಿಕ ರಹಿತ ಆಗಬಾರ್ದು ಅಂತ ಹೇಳಿ ಗರ್ಭದಿಂದನೇ ಒಂದು ಸರ್ಕಾರಿ ಆಸ್ಪತ್ರೆಯ ಒಂದು ಆರೋಗ್ಯ ಸೇವೆ ಪ್ರಾರಂಭ ಆಗುತ್ತೆ ಸರ್. ಅಲ್ಲಿಂದ ನೆಕ್ಸ್ಟು ಒಂದು 9 ತಿಂಗಳವರೆಗೂ ನೋಡ್ಕೊಂಡು 9 ತಿಂಗಳಾದ್ಮೇಲೂ ಕೂಡ ಸುಸಜ್ಜಿತವಾದಂತಹ ಹೆರಿಗೆ ವ್ಯವಸ್ಥೆ ನಾವು ಸರ್ಕಾರಿ ಆಸ್ಪತ್ರೆಯಲ್ಲೇ ಕಾಣ್ತೀವಿ ವಿನಃ ಖಾಸಗಿ ಆಸ್ಪತ್ರೆಯಲ್ಲಿ ಕಾಣಲ್ಲ. ಯಾಕೆಂದ್ರೆ ನನ್ನದೇ ಆದ ಒಂದು ಅನುಭವವನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ನನ್ನ ಮೊದಲನೇ ಮಗುಗೆ ಯಾರೋ ಏನೋ ಹಿಂಗೆ ಕೊಟ್ರೆ ಸರ್ ಅಂತಾರೋ ಮತ್ತು ಲತಾ ಮೇಡಮ್ ಅಂತಾರ ಮಾತು ಕೇಳಿ ನನ್ನ ಹೋಗಿ ಒಂದು ಖಾಸಗಿ ಆಸ್ಪತ್ರೆಗೆ ಸೇರಿಸ್ಬಿಟ್ರು ಸರ್. ಆ ಆಸ್ಪತ್ರೆಯಲ್ಲಿ ಸೇರಿಸಿದಾಗ ನನಗೆ ಆದ ಅನುಭವ, ನನಗೆ ಆ ದಿನದ ಅನುಭವ ನನಗೆ ಬೇಕಿತ್ತು. ಯಾಕಂದ್ರೆ ನನಗೆ ಆಗ್ಲೇ ಗೊತ್ತಾಗಿದ್ದು ನನಗೆ ಸರ್ಕಾರಿ ಆಸ್ಪತ್ರೆಗಳ ಮಹತ್ವ ಏನು ಅಂತ. ನನ್ನನ್ನು ರಾತ್ರಿ ಮಲಗಿಸಿದರೆ ನಾನು ಅರ್ಚಿದ್ರು ಯಾರು ಬರ್ತಾ ಇಲ್ಲ, ಕಿರಿಚಿದ್ರು ಯಾರು ಬರ್ತಾ ಇಲ್ಲ ಸರ್. ಅವತ್ತು ಹೆಂಗಾಯ್ತು ಅಂದ್ರೆ ನನಗೆ ಇವತ್ತೇ ನನ್ನ ಪ್ರಾಣ ಹೋಗ್ಲಪ್ಪ ಅನ್ನೋ ಅಂತ ಒಂದು ಸಂಕಷ್ಟದ ಪರಿಸ್ಥಿತಿಗೆ ನಾನು ತಲುಪಿದ್ದೆ. ನಾನು ಅರ್ಚೋದನ್ನ ನಮ್ಮ ಮನೆಯವ್ರು ಕೇಳಿಸ್ಕೊಂಡು ಅವ್ರು ಬಂದು ಅವರು ನರ್ಸ್ಗಳೋಗಿ ಮಲ್ಕೊಂಡ್ಬಿಟ್ಟಿದ್ದಾರೆ ಸರ್. ಖಾಸಗಿ ಆಸ್ಪತ್ರೆ ಬೇಕಾದಂಥ ದುಡ್ಡನ್ನ ಬಿಲ್ ಮಾಡಿ ತಗೊಳ್ಳುವಂಥ ಒಂದು ಆಸ್ಪತ್ರೆ ಅದು. ಅಂತ ಆಸ್ಪತ್ರೆಯಲ್ಲಿ ನಾನು ಕಿರಿಚಿದ್ರು ಅವ್ರು ನಿದ್ದೆ ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಮನೆಯವ್ರು ಹೋಗಿ ಬಂದು ಬಾಗಿಲು ಬಡ್ದಾಗ ಜೋರ್ ಮಾಡಿದಾಗ ಹೊರಗೆ ಬಂದು ನೋಡಿದ್ರು ಅವರು. ಅಂತ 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 ಒಂದು ದುಸ್ಥಿತಿ ನಮ್ಮ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇಲ್ಲ. ಅದೇ ರೀತಿ ನಾನು ಸೆಕೆಂಡ್ನೇ ಮಗುಗೆ ನಾನು ಸರ್ಕಾರಿ ಆಸ್ಪತ್ರೆಗೆ ಹೋದೆ ಸರ್. ಪ್ರತಿ ಒಂದನೇ ತಿಂಗಳಿಂದ ಅಲ್ಲಿಗೆ ಹೋದೆ ನಾನು. ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು, ನಮ್ಗೆ ಯಾವುದೇ ರೀತಿಯ ಟೆನ್ಷನ್ ಕೊಡಲಿಲ್ಲ, ಯಾವುದೇ ರೀತಿಯ ಸುಲಿಗೆ ಮಾಡಲಿಲ್ಲ. ಅದು ಬರೀ ಇದು ಸೈಡ್ ಎಫೆಕ್ಟ್ ಆಗೋ ಥರ ಜಾಸ್ತಿ ಟ್ಯಾಬ್ಲೆಟ್ ಸರ್. ಅವ್ರಿಗೆ ಏನಾಗಬೇಕು, ಬಿಲ್ ಆಗ್ಬೇಕು ಅಷ್ಟೇ ಅವ್ರಿಗೆ. ಅವ್ರ ಮೆಡಿಕಲ್ ಶಾಪ್ ಬೆಳಿಬೇಕು, ಅವ್ರ ಆರ್ಥಿಕ ವ್ಯವಸ್ಥೆ ಮುಂದಕ್ಕೆ ಹೋಗ್ತಾ ಇರಬೇಕು. ಅಲ್ಲಿ ಬಂದಿರೋಂಥ ರೋಗಿಗಳು ಇವ್ರು ಏನು ಪೇಷಂಟ್ಗಳೇನಿರ್ತೀವಲ್ಲ ಅವ್ರು ಆರ್ಥಿಕದಲ್ಲಿ ಹಿಂದೆ ಉಳಿಬೇಕು, ಅದೇ ಉದ್ದೇಶ ಅವ್ರದ್ದು. ಅದು ಉದ್ದೇಶ ಬಿಟ್ರೆ ಆರೋಗ್ಯ ಸೇವೆ ಕೊಡೋ ದೃಷ್ಟಿ ಅವ್ರು ಯಾವುದೇ ಕಾರಣಕ್ಕೂ ಅಲ್ಲಿರಲ್ಲ. ಎಲ್ಲ ವ್ಯಾಪಾರೀಕರಣನೇ. ಖಾಸಗಿ ಆಸ್ಪತ್ರೆ ಇರೋದೇ ವ್ಯಾಪಾರೀಕರಣಕ್ಕೋಸ್ಕರನೇ ವಿನಃ ಒಂದು ಉತ್ತಮ ರೀತಿಯ ಒಂದು ಆರೋಗ್ಯ ಸೇವೆ ಕೊಡ್ಬೇಕು ಅನ್ನೋದು ಅವ್ರು ಇಲ್ಲಿರಲ್ಲ ಸರ್. ಅದೇ ಎರಡನೇ ಮಗುಗೆ ನನಗೆ ಅಲ್ಲಿರೋ ನರ್ಸುಗಳು ರಾತ್ರಿನೇ ಆದ್ರೂ ಕೂಡ ಒಬ್ರು ಕೂಡ ನಾನು ಒಬ್ರು ಮಲಕ್ ಹೋಗ್ಲಿಲ್ಲ ಸರ್. ಅವರು ಎಲ್ಲ ನನ್ಗೆ ಏನೇನಾಗುತ್ತೆ ಅಂತ ಎಲ್ಲ ನೋಡ್ಕೊಂಡು ಸುರಕ್ಷಿತವಾದಂಥ ಹೆರಿಗೆಯನ್ನು ಮಾಡಿಸಿ ನನ್ನ ಅಷ್ಟು ಸುಸಜ್ಜಿತವಾಗಿ ನೋಡ್ಕೊಂಡ್ರು. ಅಂತ ಸೌಲಭ್ಯ ಸಿಕ್ಕಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾತ್ರ. ನಾನು ಈ ಸೀಟಲ್ಲಿ ಕುತ್ಕೊಂಡಿದ್ದೀನಿ ಅಂತ ನಾನು ಈ ಮಾತು ಹೇಳ್ತಾ ಇಲ್ಲ. BASAVA TV ಮೂಲಕ ನಾನು ವೀಕ್ಷಕರಲ್ಲಿ ಏನು ಪ್ರಾರ್ಥಿಸ್ತೀನಿ ಅಂದ್ರೆ, ದಯಮಾಡಿ ನೀವು ನಿಮ್ಗೆ ಏನೇ ಆಗಿರ್ಲಿ ಒಂದು ಸರ್ಕಾರಿ ಆಸ್ಪತ್ರೆಗೆ ಹೋಗ್ರಿ. ಒಂದು ಕ್ಷಣ, ಆ ಕ್ಷಣಕ್ಕೆ ತತ್ಕ್ಷಣದ ಒಂದು ಪರಿಹಾರ ಸರ್ಕಾರಿ ಆಸ್ಪತ್ರೆಯಲ್ಲಿ ಸಿಕ್ಕೇ ಸಿಗುತ್ತೆ. ಈಗ ಸರ್ ಒಬ್ಬ ಭಿಕ್ಷುಕ, ಆ ಭಿಕ್ಷುಕನಿಗೆ ಏನೋ ಅನಾರೋಗ್ಯ ಬರುತ್ತೆ, ಅವ್ನು ಖಾಸಗಿ ಆಸ್ಪತ್ರೆಯಲ್ಲಿ ಹೋದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಸಿಗುತ್ತೆ ಸರ್? ವಿತೌಟ್ ಅವನಲ್ಲಿ ಏನು ಆರ್ಥಿಕ ದುಡ್ಡಿರಲ್ಲ, ಅವನು ಸಿಗುತ್ತಾ? ಯಾವುದೇ ಕಾರಣಕ್ಕೂ ಸಿಗಲ್ಲ. ಅದೇ ನಮ್ಮ ಸರ್ಕಾರಿ ಆಸ್ಪತ್ರೆಗೆ ಹೋಗ್ರಿ, ನಿಮಗೆ ಅವನಿಗೆ ಏನ್ ಬೇಕು ಅದನ್ನ ಒಂದೇನು ಪ್ರಥಮ ಚಿಕಿತ್ಸೆ ಅಂತ ನಾವೇನ್ ಹೇಳ್ತೀವೋ ಅದನ್ನೆಲ್ಲ ಮಾಡಿ ಅವನ್ನ ಎಲ್ಲ ಫುಲ್ಲು ಕೇರ್ ಮಾಡಿ ಕ್ಯೂರ್ ಮಾಡಿ ಕಳಿಸೋ ಅಂತ ಒಂದು ವ್ಯವಸ್ಥೆ ಸರ್ಕಾರಿ ಆಸ್ಪತ್ರೆಯಲ್ಲೇ ಇದೆ ವಿನಃ ಯಾವುದೇ ಕಾರಣಕ್ಕೂ ಖಾಸಗಿ ಆಸ್ಪತ್ರೆಯಲ್ಲಿ ಇಲ್ಲ ಅನ್ನೋದನ್ನ ನಾನು ಇನ್ನೊಂದು ಅವರು ನಾವು ಒಂದು ಸಿನಿಮಾದಲ್ಲಿ ಒಂದು ಉದಾಹರಣೆ ಕೊಡೋದಾದ್ರೆ, ವಿಷ್ಣುವರ್ಧನ್ ಒಂದು ಸಿನಿಮಾ ಇದೆ ಸರ್. ಒಂದು ಖಾಸಗಿ ಆಸ್ಪತ್ರೆಗಳು ಹೇಗೆ ವಸೂಲಿ ಮಾಡ್ತವೆ, ಹೇಗೆ ಹೇಗೆ ಜನರಿಂದ ದುಡ್ಡನ್ನು ಹಣ ವಸೂಲಿ ಮಾಡ್ತಾರೆ ಅಂದ್ರೆ, ಒಂದು ಶವವನ್ನ ಇಟ್ಕೊಂಡು ಸತ್ತಿರ್ತಾನೆ ಸರ್ ಅವನು ವ್ಯಕ್ತಿ. ನಾವು ವಿಷ್ಣು ಸೇನಾ ಅನ್ಸುತ್ತೆ ಆ ಸಿನಿಮಾ. ಅದು ಸತ್ತಿರುವಂತಹ ವ್ಯಕ್ತಿನ ಎಲ್ಲ ನರ್ಸುಗಳು ಎಲ್ಲರೂ ಡಾಕ್ಟರ್ಗಳು ಹಂಗೆ ಓಡಾಡ್ತಿರ್ತಾರೆ, ಅಯ್ಯೋ ಬ್ಲಡ್ ತಗೊಂಡ್ ಅಲ್ಲ ಸತ್ತಿರ್ತಾನೆ, ಆ ಸರ್ಟಿಫಿಕೇಟ್ಸ್ ಕೂಡ ಪಡ್ಕೊಂಡಿರ್ತಾನೆ ಅವನು. ಅದನ್ನ ಬಾಯಿ ಬಿಡ್ಸೋಕ್ಕೋಸ್ಕರ ಮಾಡಿರುವಂತ ಒಂದು ಆ ನಾಯಕ, ಚಿತ್ರದ ನಾಯಕ ಸಿಚುವೇಶನ್ ಕ್ರಿಯೇಟ್ ಮಾಡಿರ್ತಾನೆ. ಆದ್ರೆ ಏ ಬ್ಲಡ್ ತಗೊಂಬ ನರ್ಸ್, ಬೇಗ ಬಾ, ಇಂಜೆಕ್ಷನ್ ತಗೊಂಡ್ ಬಾ, ಅಲ್ಲಿ ಓಡಾಡ್ತಿದಾರೆ ಅಂತಂದ್ರೆ 5 ಲಕ್ಷ ಕಟ್ಸ್ಕೊಂತಾರೆ ಸರ್ ಅವರು. ಅಂದ್ರೆ ಅವ್ರ ಉದ್ದೇಶ ಏನು? ಆರೋಗ್ಯ ಸೇವೆ ಕೊಡೋರಾಗಿದ್ರೆ ಆ ರೀತಿ ಮಾಡ್ತಾ ಇದ್ರ? ಇಲ್ಲ, ಅವ್ರದ್ದೇನು ಉದ್ದೇಶ ಹಣ ವಸೂಲಿ ಮಾಡೋದು, ಹಣ ಸುಲಿಗೆ ಮಾಡೋದು. ಜನಸಾಮಾನ್ಯರಿಂದ ಹಣ ಸುಲಿಗೆ ಮಾಡೋದ್ ಬಿಟ್ರೆ ಖಾಸಗಿ ಆಸ್ಪತ್ರೆಗಳಲ್ಲಿ ಆರೋಗ್ಯ ಸೇವೆ ಕೊಡೋದಂತ ಯಾವುದೇ ಕಾರಣಕ್ಕೂ ಇಲ್ಲ. ಆ ಆರೋಗ್ಯ ಸೇವೆ ಏನೇ ಒಬ್ಬ ಜನಸಾಮಾನ್ಯನಿಂದ ಹಿಡಿದು ಯಾವುದೇ ಹಂತದಲ್ಲಿರ್ಲಿ, ಯಾವುದೇ ಉನ್ನತ ಮಟ್ಟದಲ್ಲಿ ಇರ್ಲಿ ಇಲ್ಲದೆ ಇರ್ಲಿ, ಅವರೆಲ್ಲರಿಗೂ ಆರೋಗ್ಯ ಸೇವೆ ಕೊಡ್ತಾ ಇರೋದು ನಮ್ಮ ಸರ್ಕಾರಿ ಆಸ್ಪತ್ರೆಗಳು ಮಾತ್ರ. ದುಡ್ಡು ವಸೂಲಿ ಸುಲಿಗೆ ಮಾಡ್ತಾ ಇರೋದು ಖಾಸಗಿ ಆಸ್ಪತ್ರೆಗಳನ್ನೋದನ್ನ ನಾನು ಘಂಟಾಘೋಷವಾಗಿ ಹೇಳಬಲ್ಲೆ ಸರ್.
ಸರ್ಕಾರಿ ಆಸ್ಪತ್ರೆಗಳು ಉತ್ತಮವಾಗಿರ್ತಕ್ಕಂಥ ಸೇವೆಯನ್ನ ನಿರ್ಮಾಣ ಮಾಡ್ತಾ ಇವೆ. ಇಲ್ಲಿ ನೋಡಿರ್ಬೋದು ನಾವು, ಬೆಂಗಳೂರಲ್ಲೂ ಕೂಡ ಸಾಕಷ್ಟು ಸರ್ಕಾರಿ ಆಸ್ಪತ್ರೆಗಳು, ವಿಕ್ಟೋರಿಯಾ ಆಸ್ಪತ್ರೆ ಇದೆ, ಮತ್ತೆ ಕಾರ್ಪೊರೇಷನ್ ಆಸ್ಪತ್ರೆಗಳಿವೆ. ಆಮೇಲೆ ಹುಬ್ಳಿಲಿ ಹೋದ್ರೆ KMC ಅಂತ ಇದೆ. ಆಮೇಲೆ ಎಲ್ಲ ಹಳ್ಳಿಗಳಲ್ಲಿ ಕೂಡ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿವೆ, ಜಿಲ್ಲಾ ಆರೋಗ್ಯ ಕೇಂದ್ರಗಳಿವೆ. ಮತ್ತೆ ಲಸಿಕೆ ಕೊಡ್ಲಿಕ್ಕೆ ಪ್ರತಿದಿನ ಮನೆ ಮನೆಗೆ ಬಂದ್ಬಿಟ್ಟು ನಿಮ್ಮ ಮಕ್ಕಳಿಗೆ ಏನಾಗ್ತಾ ಇದೆ ಅನ್ನೋ, ಆಮೇಲೆ ಹೆರಿಗೆ ವಿಷಯವನ್ನು ತೆಗೆದುಕೊಂಡಾಗ ಮದರ್ ಕಿಟ್ ಅಂತ ಕೊಟ್ಬಿಡ್ತಾರೆ ಅವರು.
ಹೌದೌದು ಸರ್.
ಅದರಲ್ಲಿ ಎಲ್ಲಾ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳು ಸಿಗುತ್ತೆ. ಹಾಗಾಗಿ ಸರ್ಕಾರಿ ಆಸ್ಪತ್ರೆಗಳು ತುಂಬಾ ಉತ್ತಮ ಅಂತಕ್ಕಂಥದ್ದು ಶಬ್ರಿನಾ ಅವರ ಅಭಿಪ್ರಾಯ ಆಗಿತ್ತು. ಆದ್ರೆ ಖಾಸಗಿ ಆಸ್ಪತ್ರೆಗಳು ಎಲ್ಲ ಒಂದ್ ಕಡೆ ಈ ಸೇವಾ ಮನೋಭಾವದ ದೃಷ್ಟಿಯಿಂದ ಇವತ್ತು ತುಂಬಾ ಅತ್ಯಾಕರ್ಷಣೆಯನ್ನ ಮಾಡ್ತಕ್ಕಂಥವು. ಇವತ್ತು ಸೌಲಭ್ಯಗಳು ಹೆಂಗಿವೆ ಅಂತಂದ್ರೆ, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮೂಲ ಸೌಲಭ್ಯಗಳ ಕೊರತೆ ತುಂಬಾ ಇದೆ. ಯಾಕಂತಂದ್ರೆ ಒಂದು ಶುಚಿತ್ವದ ವ್ಯವಸ್ಥೆ ಇರೋದಿಲ್ಲ. ಆಮೇಲೆ ಸರ್ಕಾರದಿಂದ ಬಂದಿರತಕ್ಕಂಥ ಆ ಮೆಡಿಸನ್ನೇ ಯೂಸ್ ಮಾಡಬೇಕು. ಮತ್ತೆ ಆ ಮೆಡಿಸಿನ್ಗಳು ಸರ್ಕಾರ ಕೊಟ್ರೆ ಕೊಡ್ತು, ಇಲ್ಲಾಂದ್ರೆ ಕೊಡೋದಿಲ್ಲ. ಆಮೇಲೆ ಆ ಬಂದಿರತಕ್ಕಂಥ ರೋಗಿಗಳಿಗೆ ಇದು ಸ್ಟಾಕ್ ಇಲ್ಲ ಅಂತಂದು ವಾಪಸ್ ಕಳಿಸ್ತಕ್ಕಂಥದ್ದು, ಇವೆಲ್ಲವೂ ಕೂಡ ಸರ್ಕಾರಿ ಆಸ್ಪತ್ರೆಯಲ್ಲಿ ಬರ್ತಕ್ಕಂಥ ಒಂದು ಕೆಲವು ಕೊರತೆಯ ಅಂಶಗಳು ಅಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ ಮೇಡಮ್, ಸರ್ಕಾರಿ ಆಸ್ಪತ್ರೆಯನ್ನು ಉದಾಹರಣೆ ತೆಗೆದುಕೊಂಡಾಗ ಮತ್ತೆ ನೀವು ಖಾಸಗಿ ಆಸ್ಪತ್ರೆಯನ್ನ ಹೇಗೆ ಒಳ್ಳೇದು ಅಂತೀರಾ?
ಶ್ರೀ ಬಸವ ಟಿವಿಯ ಸಮಸ್ತ ವೀಕ್ಷಕರಿಗೂ ಶರಣು ಶರಣಾರ್ಥಿ. ಇಂದಿನ ನಮ್ಮ ಅನುಭವಗೋಷ್ಠಿ ಕಾರ್ಯಕ್ರಮದಲ್ಲಿ ಚರ್ಚೆಗೆ ತಗೊಂಡಿರುವಂಥ ವಿಷಯ ಖಾಸಗಿ ಆಸ್ಪತ್ರೆ ಉತ್ತಮನೋ ಅಥವಾ ಸರ್ಕಾರಿ ಆಸ್ಪತ್ರೆ ಉತ್ತಮನೋ ಅಂತ. ಅದರಲ್ಲಿ ಖಾಸಗಿ ಆಸ್ಪತ್ರೆಯೇ ಉತ್ತಮ. ಯಾಕೆ ಅಂದರೆ ಖಾಸಗಿ ಆಸ್ಪತ್ರೆಯಲ್ಲಿ ಸಿಗುವಂಥ ಸೌಲಭ್ಯಗಳ ಒಂದು ಪ್ರಮಾಣ ಏನಿದೆ ಅದು ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಅಷ್ಟಾಗಿ ಸಿಗ್ಲಿಕ್ಕಿಲ್ಲ. ಆದ್ರಿಂದ ನಾವು ಖಾಸಗಿ ಆಸ್ಪತ್ರೆಯ ಒಂದು ವ್ಯವಸ್ಥೆ ಏನಿದೆ ಅದನ್ನೇ ಉತ್ತಮ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಅಲ್ಲದೆ ಇತ್ತೀಚಿನ ಒಂದು ಸಮಾಜದಲ್ಲಿ ನಾವು ನೋಡ್ಬೋದು ಭ್ರಷ್ಟಾಚಾರ, ಎಲ್ಲ ಕ್ಷೇತ್ರದಲ್ಲೂ ಭ್ರಷ್ಟಾಚಾರ, ಲಂಚಗುಳಿತನ ಇರೋದು ಸರ್ವೇ ಸಾಮಾನ್ಯ ಆಗೋಗ್ಬಿಟ್ಟಿದೆ. ಒಂದು ಸರ್ಕಾರಿ ಕಚೇರಿ ಅಂತ ಅಂದ್ರೆ ಆ ಕಚೇರಿನಲ್ಲಿ ಸರ್ಕಾರಿ ಕಚೇರಿಗೆ ಸಂಬಂಧಪಟ್ಟಿದ್ದು ಏನೆಲ್ಲ ಪರಿಕರಗಳು ಇರಬೇಕೋ ಅದ್ರ ಜೊತೆಗೆ ಈ ಲಂಚ ಅನ್ನೋದು ಕೂಡ ಸಾಮಾನ್ಯವಾಗಿ ಕಾಣುವಂತ ಒಂದು ಅಂಶ ಆಗ್ಬಿಟ್ಟಿದೆ. ಹಾಗಾಗಿ ಈ ಸರ್ಕಾರಿ ಆಸ್ಪತ್ರೆ ಕೂಡ ಇದಕ್ಕೆ ಹೊರತಾಗಿಲ್ಲ. ಈಗ ಯಾವುದೋ ಒಂದು ಪಠ್ಯದಲ್ಲಿ ಓದಿದ ನೆನಪು ನನಗೆ. ಒಬ್ಬ ಬಾಲಕ ತನ್ನ ತಾಯಿಗೆ ಆರೋಗ್ಯ ತಪ್ಪಿದಾಗ ಆ ತಾಯಿನ ಹುಷಾರ್ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ತನ್ನ ಗ್ರಾಮದ ಸುತ್ತಮುತ್ತ ಇರುವಂತ ಒಂದು ಸರ್ಕಾರಿ ಆಸ್ಪತ್ರೆಗೆ ಕರ್ಕೊಂಡೋಗಿ ಸೇರಿಸ್ತಾನೆ. ಸೇರ್ಸೋಕೆ ಮುಂಚೆನೆ ಇಲ್ಲಿ ಬೆಡ್ಡಿನ ವ್ಯವಸ್ಥೆ ಇಲ್ಲ, ಇರುವಂತ ಎಲ್ಲ ಬೆಡ್ಗಳು ತುಂಬಿಬಿಟ್ಟಿದೆ, ಹಾಗಾಗಿ ನಿನ್ನ ತಾಯಿನ ಇಲ್ಲಿ ಸೇರಿಸ್ಕೊಳಕ್ ಆಗೋದಿಲ್ಲ ಅಂತ ಹೇಳಿ ಅವರು ತಡೆ ಹಿಡಿತಾರೆ. ಯಾಕೆ ಅಂದ್ರೆ ಆ ಬಂದಿರೋ ಬಾಲಕನ ಹತ್ರ ಹಣ ಇಲ್ಲ ಅಂತ. ನಾವ್ ಏನೇ ಮಾಡಿದ್ರು ಅವನ ಹತ್ರ ಹಣ ಪಡ್ಕೊಳ್ಳೋದಿಕ್ಕಾಗೋದಿಲ್ಲ. ಈಗ ಲಂಚವಾಗಿ ಈಗ ಏನೋ ಒಂದು 10 ರೂಪಾಯಿ 5 ರೂಪಾಯಿ ಕೊಡ್ತೀನಿ ನೋಡ್ಕೋ ಅಂತ ಹೇಳೋರು ಇರ್ತಾರೆ, ಅಥವಾ 100 1000 ಕೊಡ್ತೀನಿ ನಮ್ಮ ಕಡೆ ಪೇಷಂಟ್ನ ನೋಡ್ಕೋ, ಚೆನ್ನಾಗಿ ನೋಡ್ಕೋ, ಒಳ್ಳೆ ಟ್ರೀಟ್ಮೆಂಟ್ ಕೊಡು, ಒಳ್ಳೆ ಮೆಡಿಸಿನ್ ಕೊಡು ಅಂತ ಹೇಳೋರು ಇರ್ತಾರೆ. ಆದ್ರೆ ಕರ್ಕೊಂಡ್ ಬಂದಿರೋನು ಒಬ್ಬ ಬಾಲಕ ಆಗಿರೋದ್ರಿಂದ ಅವನ ಕಡೆಯಿಂದ ನನಗೇನು ಗಿಟ್ಟಲ್ಲ ಅನ್ನೋ ಒಂದು ಕಾರಣಕ್ಕೆ ಆ ತಾಯಿಗೆ, ಆ ವೃದ್ಧ ತಾಯಿಗೆ ಅಲ್ಲಿ ಒಂದು ಆ ಬೆಡ್ಡಿನ ವ್ಯವಸ್ಥೆ ಮಾಡ್ಕೊಡೋದಿಲ್ಲ.
ಅದು ಖಾಸಗಿ ಆಸ್ಪತ್ರೆ ಇರಬೇಕು, ಖಾಸಗಿ ಆಸ್ಪತ್ರೆನೇ ಇರ್ಬೇಕದು.
ಹಾಗೂ ಇಲ್ಲ ಇಲ್ಲ ಸರ್ಕಾರಿ ಆಸ್ಪತ್ರೆನೆ. ನಾನು ಆ ಪಠ್ಯನ ಆಮೇಲೆ ಮತ್ತೊಮ್ಮೆ ಹೇಳ್ತೀನಿ ನಿಮ್ಗೆ, ಅದನ್ನ ನೀವು ಓದಿ.
ಹ್ಮ್ ಹ್ಮ್
ಸದ್ಯಕ್ಕೆ ಮರ್ತೋಗಿದೆ ಅದು ನನ್ಗೆ. ಅವನೇನ್ ಮಾಡ್ತಾನೆ, ಕಾಡಿ ಬೇಡಿ ಅಲ್ಲಿ ಸೇರಿಸ್ತಾನೆ. ಸೇರ್ಸಿದ್ರು ಕೂಡ ಕೆಲವು ಜನಗಳು ಬಂದು ಅಲ್ಲಿ ಕೇಳ್ಕೊತಾರೆ, ಆ ಹುಡುಗನ ಪರವಾಗಿ ನಿಲ್ತಾರೆ. ಯಾಕಪ್ಪ ಇದ್ ಮಾಡ್ತೀರಾ, ಮುದುಕಿ ಆಗ್ಲೋ ಈಗ್ಲೋ ಅನ್ನೋ ಆಗಿದೆ, ಏನಾದ್ರೂ ಒಂದ್ ವ್ಯವಸ್ಥೆ ಮಾಡಿ ಅಂತ ಹೇಳಿದಾಗ ಸದ್ಯದ ಒಂದು ಏನೋ ಒಂದು ಕೊಡ್ಬೇಕಲ್ಲ, ಕಾಟಾಚಾರಕ್ಕೆ ಸೇರಿಸ್ಕೋಬೇಕಲ್ಲ ಅನ್ನೋ ಒಂದು ಇದಕ್ಕೆ ಆ ತಾಯಿನ ಅಲ್ಲಿ ಸೇರಿಸ್ಕೊಂಡ್ರು ಕೂಡ ಸರಿಯಾದ ಶುಶ್ರೂಷೆ ಸಿಗದೆ, ಚಿಕಿತ್ಸೆ ಸಿಗದೆ ಆ ತಾಯಿ ಅಲ್ಲೇ ಮಡಿತಾಳೆ. ಆ ರೀತಿ ಒಂದು ಹೀನತನ, ಈ ಲಂಚಗುಳಿತನ ಏನಿದೆ ಅಥವಾ ಲಾಲಾಸೆ ಏನಿದೆ ಅದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕಂಡುಬರುತ್ತೆ. ಆ ಪಠ್ಯನ ನಾನು ಓದಾಗ್ಲೇ ಒಂದು ಎರಡು ಸಾಲು ಬರ್ದೆ. ಸರ್ಕಾರಿ ಆಸ್ಪತ್ರೆಯ ಕೆಲಸದಣ್ಣ ರೋಗಿಯ ಬಳಿ ನೀ ಕಾಣುವುದೇನಣ್ಣ, ಸರ್ಕಾರಿ ಆಸ್ಪತ್ರೆಯ ಕೆಲಸದಣ್ಣ ರೋಗಿಯ ಬಳಿ ನೀ ಕಾಣುವುದೇನಣ್ಣ, ರೋಗಿಯ ಜೇಬಿನಲ್ಲಿರುವ ಹಣ, ರೋಗಿಯ ಜೇಬಿನಲ್ಲಿರುವ ಹಣ, ಹಣವಿದ್ದರೆ ಆ ರೋಗಿ ಆಗುತ್ತಾನೆ ಗುಣ, ಇಲ್ಲದಿದ್ದರೆ ಅವನ ಮನೆಗೆ ಹೋಗುವುದು ಅವನ ಹೆಣ ಅಂತ ಆ ಒಂದು ಥಾಟ್ ಬಂತು ನನಗೆ ಆ ಒಂದು ಪಠ್ಯನ ಓದಿದಾಗ.
ಖಾಸಗಿ ಆಸ್ಪತ್ರೆ ನೋಡ್ತಾ ಇಲ್ಲ. ಖಾಸಗಿ ಆಸ್ಪತ್ರೆಯವ್ರೇನು ಸುಮ್ಮನೆ ನೋಡ್ಸ್ ಕಳಿಸ್ತಾರ ಮೇಡಮ್? ಹಣ ಇಲ್ದಲೆ ಕಳಿಸ್ತಾರ?
ನನ್ನ ಸರ್ದಿ ಇದೆ ಮೇಡಮ್, ನನ್ನ ಸರ್ದಿ ಇದೆ, ನೋಟ್ ಮಾಡ್ಕೊಳ್ಳಿ.
ಅಲ್ಲ ಹೇಳಿದ್ದು, ಅಲ್ಲ ಹಣ ಇಲ್ದಲೆ ಕಳಿಸ್ತಾರ?
ನನ್ನ ಸರ್ದಿ ಇದೆ, ನೋಟ್ ಮಾಡ್ಕೊಳ್ಳಿ.
ಹಾ ಹ್ಮ್.
ಸರ್ಕಾರಿ ಆಸ್ಪತ್ರೆಯಲ್ಲಿ ಎಷ್ಟೆಲ್ಲ ಭ್ರಷ್ಟಾಚಾರ, ಲಂಚಗುಳಿತನ ಇದೆ ಅನ್ನೋದಕ್ಕೆ ಒಂದು ನಿದರ್ಶನ. ಅದರಲ್ಲೂ ಇದನ್ನ ನಾನು ಆ ಪಠ್ಯ ಓದಿದಾಗ ನೆನಪಾಗಿ ಬರ್ದಿದ್ದು, ಹಂಗಾಗಿ ಅದು ಹಾಗೆ ಅಚ್ಚಳಿಯದೆ ಉಳಿತು ಈ ಸಾಲುಗಳು. ಯಾಕೆ ಹಾಗಾಯ್ತು ಅದು? ಈಗ ರೀಸೆಂಟ್ ಆಗಿ ಕೊರೋನಾದೇ ತಗೊಳ್ಳಿ. ಕೊರೋನಾ ಟೈಮಲ್ಲಿ ಎಷ್ಟೋ ಆಸ್ಪತ್ರೆಗಳು, ಸರ್ಕಾರಿ ಆಸ್ಪತ್ರೆಗಳಲ್ಲಿ ಟೆಸ್ಟ್ ಮಾಡ್ತಾ ಇದ್ರು, ಕೊರೋನಾ ಟೆಸ್ಟ್ ಮಾಡ್ತಾ ಇದ್ರು. ಆ ವ್ಯಕ್ತಿ ಸತ್ತಾಗಿರ್ಬೋದು ಅಥವಾ ಬದುಕಿದ್ದಾಗಿರ್ಬೋದು, ಕೊರೋನಾ ಪಾಸಿಟಿವ್ ಇದೆಯಾ ಅಥವಾ ನೆಗೆಟಿವ್ ಇದೆಯಾ ಅಂತ ಚೆಕ್ ಮಾಡುವಾಗ ಕೆಲವರು ಹೃದಯಾಘಾತದಿಂದ ಸತ್ತಿರ್ಬೋದು ಅಥವಾ ಯಾವುದೋ ಒಂದು ಕಾಯಿಲೆಯಿಂದ ಸತ್ತಿರ್ಬೋದು. ಅಂತ ರೋಗಿಗಳಿಗೆಲ್ಲ ಕೊರೋನಾ ಪಾಸಿಟಿವ್ ಅದರಿಂದನೇ ಸತ್ತಿರೋದು ಅಂತ ಹೇಳಿ ಒಂದಷ್ಟು ಆ ಪ್ರಮಾಣನ ಹೆಚ್ಚಿಗೆ ಮಾಡಿ ಅವರು ತಪ್ಪು ಮಾಹಿತಿ ಕೊಟ್ಟಿದ್ದು ಉಂಟು. ಅದು ಹಲವಾರು ಸುದ್ದಿಗಳಲ್ಲೂ ಕೂಡ ಅದು ಪ್ರಕಟ ಆಯಿತು.
ಮಾಧ್ಯಮಗಳಲ್ಲಿ
ಮತ್ತೆ ನಾವು ನೋಡಕ್ ಹೋದ್ರೆ ಈ ಸರ್ಕಾರಿ ಆಸ್ಪತ್ರೆನಲ್ಲಿ ಯಾವುದೋ ಒಂದು ಟೈಮಲ್ಲಿ ಈ ಯಾವುದೇ ಕಾಯಿಲೆ ಆಗ್ಲಿ ತಿಥಿ ನಕ್ಷತ್ರಗಳಿಗೆ ನೋಡಿ ಬರೋದಿಲ್ಲ, ಯಾವಾಗ ಬೇಕಾದ್ರೂ ಬರ್ಬೋದು. ಆ ಸಮಯಕ್ಕೆ ನಾವು ಸರ್ಕಾರಿ ಆಸ್ಪತ್ರೆಗೆ ಹೋದಾಗ ಡಾಕ್ಟರ್ ಡ್ಯೂಟಿ ಮುಗ್ದಿದೆ, ಹೊರಗಡೆ ಹೋಗಿದ್ದಾರೆ, ನೆಕ್ಸ್ಟ್ ಅವ್ರು ಬರೋದು ಈ ಟೈಮಿಗೆ ಹೀಗೆ ಹೇಳ್ತಾರೆ. ತಕ್ಷಣ ಆ ವ್ಯಕ್ತಿಗೆ ಪ್ರಾಥಮಿಕ ಚಿಕಿತ್ಸೆ ಬೇಕು ಅಂದ್ರೂ ಕೂಡ ಅಲ್ಲಿ ಸಿಗೋದಿಲ್ಲ. ಅದೇ ಖಾಸಗಿ ಆಸ್ಪತ್ರೆಗೆ ಹೋದ್ರೆ ನೀವು ಅಲ್ಲಿ 24 ಅವರ್ಸ್ ಡ್ಯೂಟಿ ಇರುತ್ತೆ. ಯಾಕೆ ಅಂದ್ರೆ ಅಲ್ಲಿ ಹಲವಾರು ಡಾಕ್ಟರ್ಸ್ಗಳಿರ್ತಾರೆ, ಶಿಫ್ಟ್ ಮಾಡ್ಕೊಂಡಿರ್ತಾರೆ. ಮತ್ತೆ ಒಂದೇ ಕಾಯಿಲೆ ನೋಡೋ ಅಂತ ಡಾಕ್ಟರ್ಗಳು 2-3 ಜನ ಇರ್ತಾರೆ. ಆದ್ರೆ ಇಲ್ಲಿ ಹಾಗಲ್ಲ, ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಗಲ್ಲ. ಹಲ್ಲಿನ ಡಾಕ್ಟರ್ ಬೇಕು ಅಂದ್ರೆ ಅಲ್ಲಿ ಒಬ್ಬರೇ ಹಲ್ಲಿನ ಡಾಕ್ಟರ್ ಇರ್ತಾರೆ, ಅಥವಾ ಯಾರೋ ಇನ್ನೊಬ್ರು ಫಿಸಿಷಿಯನ್ ಬೇಕು ಅಂದ್ರೆ ಅಲ್ಲಿ ಒಬ್ಬರೇ ಇರ್ತಾರೆ. ಹಾಗೆ ಒಂದೊಂದು ವಿಭಾಗಕ್ಕೆ ಒಬ್ಬೊಬ್ಬರೇ ಡಾಕ್ಟರ್ ಅಲ್ಲಿ ಇರ್ತಾರೆ. ಆದ್ರೆ ಖಾಸಗಿ ಆಸ್ಪತ್ರೆಯಲ್ಲಿ ಆಗಲ್ಲ, ಅವ್ರಿಗೆ ಕಾಂಟ್ಯಾಕ್ಟ್ಸ್ ಇರುತ್ತೆ. ಮತ್ತೆ 24 ಅವರ್ಸ್ ಇರೋದ್ರಿಂದ ಮತ್ತೆ ವೆಲ್ ಟ್ರೈನ್ಡ್ ನರ್ಸ್ಗಳಿರೋದ್ರಿಂದ ಅವರು ಡಾಕ್ಟರ್ಗೆ ಈಕ್ವಲ್ ಆಗಿ ಟ್ರೀಟ್ಮೆಂಟ್ ಕೊಡೋದನ್ನು ಕೂಡ ಅಲ್ಲಿ ಅವರು ಗೈಡ್ ಮಾಡಿರ್ತಾರೆ.
ವೆಲ್ ಟ್ರೈನರ್ ಸರ್ಕಾರಿಯಲ್ಲಿರೋದು ನೀವೇ.
ಆದ್ರೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಹಾಗಾಗ್ಲಿಕ್ಕಿಲ್ಲ. ಯಾಕೆಂದ್ರೆ ಹಲವಾರು ಏನಂತ ಕರಿತೀವಿ, ಈ ತಾಲೂಕು ಹಂತದಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂತ ಹಾಸ್ಪಿಟ್ಲ್ಗಳು ಏನ್ ಮಾಡಿರ್ತಾರೆ, ಅಲ್ಲಿ ಯಾವುದೇ ಸೌಲಭ್ಯಗಳಿರಲ್ಲ.
ಆರೋಗ್ಯ ಕೇಂದ್ರ
ಈಗೇನೋ ಜ್ವರ ನೆಗಡಿ ಬಂತು ಅಂದ್ರೆ ಅದಕ್ಕೇನೋ 2 ಮಾತ್ರೆ, ಅದು ಎಲ್ಲದಕ್ಕೂ ಒಂದೇ ವಿಧದ ಮಾತ್ರೆ, ಪ್ಯಾರಾಸಿಟಮಲ್ ಪ್ಯಾರಾಸಿಟಮಲ್ ಪ್ಯಾರಾಸಿಟಮಲ್, ಈ ಮಾತ್ರೆಗಳನ್ನ ಬಿಟ್ರೆ ಬೇರೆ ಯಾವುದನ್ನೂ ಅಲ್ಲಿ ರೆಫರ್ ಮಾಡೋದಿಲ್ಲ. ಅದರಲ್ಲೂ ಕೆಲವು ಬಡ ವ್ಯಕ್ತಿಗಳು ಏನಾದರೂ ಅಲ್ಲಿ ಹೋದ್ರೆ, ಬಡವರ್ಗದ ಜನರು ಹೋದ್ರೆ ಉಚಿತವಾಗಿ ಕೊಡಬೇಕಾಗಿರುವಂಥ ಔಷಧಿಗಳನ್ನ ಅಲ್ಲಿ ಸ್ಟಾಕ್ ಇದ್ರೂ ಕೂಡ ಅವರು ಅದನ್ನ ಮೆಡಿಕಲ್ಗಳಿಗೆ ಮಾರ್ಕೊಂಡು ಕಮಿಷನ್ ರೀತಿ ತಗೊಳಕ್ಕೆ ಈ ಮೆಡಿಕಲ್ಗೆ ಹೋಗಿ ಈ ಔಷಧಿ ಸಿಗುತ್ತೆ ನಿಮ್ಗೆ ಅಂತ ಹೇಳ್ಬಿಟ್ಟು ಕಂಪನಿಗಳ ಹೆಸರು ಕೂಡ ಅಲ್ಲಿ ಮೆನ್ಷನ್ ಮಾಡಿ ಕೊಡೋದನ್ನು ನಿದರ್ಶನವಾಗಿ ನಾವು ತುಂಬಾ ನಿದರ್ಶನಗಳನ್ನ ನಾವು ನೋಡಿದೀವಿ ಆ ತರ ಮಾಡೋದಿಕ್ಕೆ.
ತಪ್ಪದು. ಅಲ್ಲಿ ಉಚಿತ ಸೌಲಭ್ಯ
ಹಾಗೆ ಸರ್ಕಾರಿ ಆಸ್ಪತ್ರೆಯಲ್ಲಿ ಆ ಸೌಲಭ್ಯ ಇಲ್ಲದೆ ಇದ್ದಾಗ ಕೂಡ್ಲೆ ನೀವು ಈಗ ನಮ್ಮ ತುರುವೇಕೆರೆನಲ್ಲೇ ತಾಲೂಕು ಆರೋಗ್ಯ ಕೇಂದ್ರ ಏನಿದೆ ಅಲ್ಲಿ ಯಾವ್ದಾದ್ರು ಒಂದು ವ್ಯಕ್ತಿ ಹಾರ್ಟ್ ಚೆಸ್ಟ್ ಪೈನ್ ಬಂತು ಅಥವಾ ಬೇರೆ ಏನೋ ಅಸ್ತಮ ಆಯ್ತು ಹೀಗೆ ಬಂದಾಗ ಅವರು ತಕ್ಷಣ ಅಲ್ಲಿ ಬೆಳ್ಳೂರ್ ಹತ್ರ ಇರೋ ITಗೆ ಬರೀತಾರೆ, ಇಲ್ಲ ತಿಪ್ಟೂರ್ ಹತ್ರ ಇರೋ ವಿವೇಚನ ಡಾಕ್ಟರ್ ಹತ್ರ ಹೋಗಿ ಅಂತ ಬರೀತಾರೆ. ಯಾಕೆ ಅಂದ್ರೆ ಅಲ್ಲಿ ಅಷ್ಟು ಫೆಸಿಲಿಟಿ ಇರೋದಿಲ್ಲ. ಹಾಗಿದ್ದಾಗ ಅವರು ಖಾಸಗಿ ಆಸ್ಪತ್ರೆಗೆ ಮೊರೆ ಹೋಗ್ತಾರೆ. ಸರ್ಕಾರಿ ಆಸ್ಪತ್ರೆಗಳು ಇದ್ದು ಆ ಸರ್ಕಾರಿ ಆಸ್ಪತ್ರೆಯ ವೈದ್ಯಾಧಿಕಾರಿಗಳೇ ಅವರು ಖಾಸಗಿ ಆಸ್ಪತ್ರೆಗೆ ರೆಫರ್ ಮಾಡ್ತಾರೆ ಅಂದ್ರೆ ಅಲ್ಲಿಗೆ ಸರ್ಕಾರಿ ಆಸ್ಪತ್ರೆಯ ವ್ಯವಸ್ಥೆ ಯಾವ ಮಟ್ಟದಲ್ಲಿದೆ, ಖಾಸಗಿ ಆಸ್ಪತ್ರೆಯ ವ್ಯವಸ್ಥೆ ಯಾವ ಮಟ್ಟದಲ್ಲಿದೆ ಅಂತ ನಾವು ತಿಳ್ಕೊಬೇಕಾಗುತ್ತೆ.
ರೆಫರ್ ಮಾಡಿ.
ಇಲ್ಲಿ ಒಂದು ಜೀವ ಉಳಿಬೇಕು ಅನ್ನೋ ಹಾಗೆ ಅನ್ನೋ ಒಂದು ಅವಶ್ಯಕತೆ ಇದ್ದಾಗ ಎಷ್ಟಾದ್ರೂ ಖರ್ಚಾಗ್ಲಿ ಡಾಕ್ಟ್ರೆ, ನಮ್ ಕಡೆಯವ್ರ ಪ್ರಾಣ ಉಳಿಸಿ ಅಂತ ಜನ ಬೇಡ್ಕೋತಾರೆ. ಆಗ ಖಾಸಗಿ ಆಸ್ಪತ್ರೆ ಅಲ್ಲಿ ನೆರವಿಗೆ ನಿಲ್ಲುತ್ತೆ ಹೊರತು ಸರ್ಕಾರಿ ಆಸ್ಪತ್ರೆ ಅಲ್ಲ.
ಸುಲಿಗೆ ಮಾಡಿ ಬರುತ್ತೆ.
ಹಾಗಾಗಿ ಸರ್ಕಾರಿ ಆಸ್ಪತ್ರೆ ಸೌಲಭ್ಯ ಮತ್ತೆ ಭ್ರಷ್ಟತನ, ಲಂಚಗುಳಿತನ ಇದನ್ನೆಲ್ಲ ನೋಡ್ಕೊಂಡ್ರೆ ಇದೆಲ್ಲದಕ್ಕಿಂತ ಖಾಸಗಿ ಆಸ್ಪತ್ರೆ ಉತ್ತಮ ಅನ್ನೋದು ನನ್ನ ವಾದ ಸರ್.
ಒಳ್ಳೆಯ ಅಭಿಪ್ರಾಯ. ಯಾಕಂದರೆ ಇವತ್ತು ನಾವು ಸರ್ಕಾರಿ ಆಸ್ಪತ್ರೆಗಳನ್ನು ಗಣನೆಗೆ ತೆಗೆದುಕೊಂಡಾಗ ಸರ್ಕಾರಿ ಆಸ್ಪತ್ರೆ ಕಟ್ಟಡಗಳನ್ನು ನೋಡಿ, ಸರ್ಕಾರಿ ಆಸ್ಪತ್ರೆಯಲ್ಲಿ ಇರ್ತಕ್ಕಂಥ ಬೆಡ್ಗಳನ್ನು ನೋಡಿ, ಸರ್ಕಾರಿ ಆಸ್ಪತ್ರೆಯ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ನೋಡಿ, ಅದು ಆರೋಗ್ಯ ಕೇಂದ್ರವೋ ಅನಾರೋಗ್ಯ ಕೇಂದ್ರವೋ ಅನ್ನೋ ಅಷ್ಟು ಮಟ್ಟಿಗೆ ಸರ್ಕಾರ ಅದಕ್ಕೆ ತಾತ್ಸಾರ ಧೋರಣೆ ತೋರಿರ್ತಕ್ಕಂಥ ಎಷ್ಟೋ ಆಸ್ಪತ್ರೆಗಳನ್ನ ನಾವು ನೋಡಿರ್ಬೋದು. ಇವತ್ತು ಸರ್ಕಾರಿ ಆಸ್ಪತ್ರೆ ಒಂದು ಫ್ರೀಯಾಗಿ ಉಚಿತವಾಗಿ ಬಡವರಿಗೆ ಸೇವೆ ಕಲ್ಪಿಸ್ತಾ ಇದ್ರೂ ಕೂಡ ಅಲ್ಲಿನ ಒಂದು ರಾಜಕಾರಣಿಗಳ ಕಪಿಮುಷ್ಟಿಯಿಂದಲೋ ಅಥವಾ ತನ್ನಲ್ಲಿರ್ತಕ್ಕಂಥ ಲಂಚಗುಳಿತನ ಅಥವಾ ಹಣ ಮಾಡೋ ಒಂದು ದಾಷ್ಟಕ್ಕೆ ಬಿದ್ದುಬಿಟ್ಟು ಏನ್ ಮಾಡ್ತಿದ್ದಾರೆ ಅಂದ್ರೆ ಆ ಸೌಲಭ್ಯಗಳನ್ನ ಜನರಿಗೆ ಸರಿಯಾಗಿ ತಲುಪಿಸ್ತಾ ಇಲ್ಲ ಅಂತಕ್ಕಂಥದ್ದು ಒಂದು ವಾದ ಇದ್ದೇ ಇದೆ.
ದುರಾಸೆಯಿಂದ.
ಹಾಗಾಗಿ ಮತ್ತೆ ಅವರು ಅಲ್ಲಿ ಫೇಲ್ಯೂರ್ ಆದಾಗ, ಅಲ್ಲಿ ವಿಫಲತೆಯನ್ನ ಕಂಡಾಗ ಮತ್ತೆ ಸರ್ಕಾರಿ ಆಸ್ಪತ್ರೆಯವ್ರು ಏನ್ ಮಾಡ್ತಾರೆ, ಇಲ್ಲಮ್ಮ ನಮ್ಮ ಕಡೆ ಇದು ಆಗೋದಿಲ್ಲ, ಇದನ್ನ ನೀನು ಖಾಸಗಿ ಆಸ್ಪತ್ರೆಗೆ ತೋರ್ಸು ಅಂತಂದು ಮತ್ತೆ ಅವರೇ ದಾರಿ ತೋರಿಸ್ತಕ್ಕಂಥ ಉದಾಹರಣೆಗಳು ಕೂಡ ಕಣ್ಮುಂದೆ ಇವೆ. ಇವೆಲ್ಲದರ ನಡುವೆ ಕೆಲವು ಉತ್ತಮ ಸರ್ಕಾರಿ ಆಸ್ಪತ್ರೆಗಳು ಇರ್ಬೋದು. ನೋಡೋಣ, ಅದಕ್ಕೆ ನಮ್ಮ ವಿಶ್ವನಾಥ್ ಅರಬಿ ಅವರು ಸರ್ಕಾರಿ ಆಸ್ಪತ್ರೆಗಳ ಬಗ್ಗೆ ಏನ್ ಹೇಳ್ತಾರೆ ಅಂತ.
ಸಮಸ್ತ ಶ್ರೀ ಬಸವ ಟಿವಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿಗಳು. ಇವತ್ತಿನ ದಿವಸ ಈ ಒಂದು ಅನುಭವ ಗೋಷ್ಠಿಯಲ್ಲಿ ಸರ್ಕಾರಿ ಆಸ್ಪತ್ರೆಗಳು ಉತ್ತಮವೋ ಅಥವಾ ಖಾಸಗಿ ಆಸ್ಪತ್ರೆಗಳು ಉತ್ತಮವೋ ಅನ್ನೋ ಒಂದು ವಿಷಯದ ಬಗ್ಗೆ ಚರ್ಚೆ ನಡೆದಿದೆ. ಇಲ್ಲಿ ನಾವು ಆಸ್ಪತ್ರೆಗಳು ಯಾವ ಮುಖ್ಯ ಅನ್ನೋದಕ್ಕಿಂತಲೂ ನಮ್ಮ ಜನರ ಆರೋಗ್ಯ ಮೊದಲು ಮುಖ್ಯ.
ಹೌದು,
ಜನರ ಆರೋಗ್ಯ ಯಾಕೆ ಮುಖ್ಯ ಅಂತಂದ್ರೆ ಅವರು ರಾಷ್ಟ್ರದ ಸಂಪತ್ತು. ಅವರ ಆರೋಗ್ಯವನ್ನು ಕಾಪಾಡಿದರೆ ರಾಷ್ಟ್ರದ ಅಭಿವೃದ್ಧಿಯಲ್ಲಿ ಅವರ ಕೈ ಜೋಡಿಸ್ತಾರೆ. ಹೀಗೆ ಅಲ್ಲಿ ವಾಸವಾಗಿರ್ತಕ್ಕಂಥ ರಾಷ್ಟ್ರದ ಜನತೆಯ ಆರೋಗ್ಯವನ್ನು ರಕ್ಷಿಸುವಲ್ಲಿ ಸರ್ಕಾರಿ ಆಸ್ಪತ್ರೆಗಳೇ ಪ್ರಮುಖ ಪಾತ್ರವನ್ನು ವಹಿಸ್ತವೆ.
ಪ್ರಮುಖ
ಖಾಸಗಿ ಆಸ್ಪತ್ರೆಗಳು ಸ್ವಹಿತಾಸಕ್ತಿಗಳನ್ನು ಹೊಂದಿರ್ತವೆ, ಅವರಲ್ಲಿ ತಮ್ಮದೇ ಆದಂಥ ಗುರಿ ಉದ್ದೇಶಗಳಿರ್ತವೆ. ಆದರೆ ಮೇಲ್ನೋಟಕ್ಕೆ ಮಾತ್ರ ಅವರು ನಾವು ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನು ಕೊಡ್ತೀವಿ ಅಂತಕ್ಕಂಥದ್ದನ್ನು ಅವರು ಹೊಂದಿರ್ಬೋದು.
ಸೇವೆ ಮಾಡ್ತೀವಿ.
ಆದರೆ ನಿಜವಾಗಿ ಹೇಳಬೇಕಂದ್ರೆ ಸರ್ಕಾರಿ ಆಸ್ಪತ್ರೆಗಳ ಮೂಲ ಉದ್ದೇಶ, ಮೂಲ ಗುರಿ ಅದು ಸರ್ಕಾರದ ಉದ್ದೇಶವೂ ಹೌದು. ನನ್ನ ಪ್ರಜೆಗಳನ್ನ ಉಳಿಸ್ಕೊಳ್ಬೇಕನ್ನೋದು ಪ್ರತಿಯೊಬ್ಬ ರಾಜ ಮನೆತನದ ರಾಜನ ಒಂದು ಗುರಿಯಾಗಿತ್ತು. ಅದೇ ರೀತಿ ಮೈಸೂರು ಅರಸರಿಂದ ಹಿಡಿದು ಇಂದಿನವರೆಗೂ ಕೂಡ ಈ ಒಂದು ಪ್ರಸ್ತುತತೆಯಲ್ಲಿದೆ. ಹೇಗಪ್ಪ ಅಂತಂದ್ರೆ ನಮ್ಮ ಪ್ರಜೆಗಳು ಚೆನ್ನಾಗಿದ್ರೆ ನಮ್ಮ ಆಡಳಿತ ಚೆನ್ನಾಗಿ ನಡೀತದೆ. ಆ ಒಂದು ಉದ್ದೇಶವನ್ನ ಪ್ರಸ್ತುತ ರಾಜಕೀಯದಲ್ಲಿ ಅಥವಾ ಸರ್ಕಾರದಲ್ಲಿಯೂ ಇರ್ತದೆ. ಅವರು ಸರ್ಕಾರದ ಒಂದು ಆಸ್ಪತ್ರೆಗಳಲ್ಲಿ ಒಳ್ಳೆ ಒಳ್ಳೆ ರೀತಿಯ ಸೌಲಭ್ಯಗಳನ್ನ ನೀಡುವುದರ ಮೂಲಕ ಅಲ್ಲಿನ ಜನತೆಗೆ ಅವರು ಒಂದು ಸೌಲಭ್ಯವನ್ನ ನೀಡ್ತಾರೆ. ಸರ್ಕಾರದ ಹಲವಾರು ಯೋಜನೆಗಳದಾವು, ಒಂದಲ್ಲ ಎರಡಲ್ಲ ಸಾಕಷ್ಟು ಯೋಜನೆಗಳದಾವು. ಅದರಲ್ಲಿ ಒಂದು ಯೋಜನೆಯನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದು ಮೊದಲು ಸಾರ್ವಜನಿಕರಲ್ಲಿ ಒಂದು ಮನೋಭಾವ ಮೊದಲಿಂದಲೂ ಒಂದು ಕೆಟ್ಟ ಮನೋಭಾವ ಕೂಡಿಬಿಟ್ಟಿದೆ. ಸರ್ಕಾರಿ ಆಸ್ಪತ್ರೆಗಳು ಸರಿಯಿಲ್ಲ, ಅವ್ರು ಯಾವುದೇ ರೀತಿಯಂತ ಸೇವೆ ಒದಗಿಸುವುದಿಲ್ಲ.
ಇಂಥವ್ರು ಇಂಥವ್ರು ಸೇರ್ಕೊಂಡು ಒಂದು ಭ್ರಮೆ ಹುಟ್ಟಿಸ್ಬಿಟ್ಟಿದ್ದಾರೆ ಅಷ್ಟೇ.
ಹೀಗಾಗಿ ಏನಾಗಿಬಿಡ್ತೈತಿ, ಜನರಲ್ಲಿ ಅದೇ ಬೇರೂರು ಬಿಡ್ತೈತಿ. ಹೀಗಾಗಿ ಅವರು ಮೊದಲು ಮನಸ್ಥಿತಿ ಬದಲಾವಣೆ ಮಾಡ್ಕೋಬೇಕು. ಯಾವಾಗ ಖಾಸಗಿ ಆಸ್ಪತ್ರೆ ಒಳ್ಳೆಯದು ಅಂತಕ್ಕಂಥ ಮನೋಭಾವವನ್ನು ಹೊಂದಿರ್ತಾರೋ ಅವರು ಆ ಮನಸ್ಥಿತಿಯನ್ನು ಬದಲಾವಣೆ ಮಾಡಿಕೊಂಡು ಸರ್ಕಾರಿ ಆಸ್ಪತ್ರೆಗಳಲ್ಲೂ ಕೂಡ ಒಳ್ಳೆಯ ಸೌಲಭ್ಯ ಸಿಗ್ತತಿ, ನಾವು ಆ ಕಡೆ ಹೋಗೋಣ ಅಂದಾಗ ಖಾಸಗಿ ಆಸ್ಪತ್ರೆಗಳಿಗಿಂತಲೂ ಕೂಡ ಸರ್ಕಾರಿ ಆಸ್ಪತ್ರೆಗಳು ಹೆಚ್ಚಿನವಾಗಿ ಸೇವೆಯನ್ನ ನೀಡ್ತವೆ.
ಸರ್ಕಾರಿ ಆಸ್ಪತ್ರೆ
ನಾವು ಏಕೆ ಸರ್ಕಾರಿ ನೌಕರಿಯನ್ನೇ ಆಯ್ಕೆ ಮಾಡಿಕೊಳ್ತೀವಿ ಅಂದ್ರೆ ಅಲ್ಲಿ ಒಂದು ಸುರಕ್ಷತೆ ಇದೆ, ಭದ್ರತೆ ಇದೆ, ನಮ್ಮ ಕೆಲಸದ ಬಗ್ಗೆ ಆಗಲಿ ಸೇವೆ ಬಗ್ಗೆ ಆಗಲಿ ಒಂದು ಸುರಕ್ಷತೆ ಇದೆ, ವೇತನ ಸರಿಯಾಗಿದೆ. ಅದೇ ರೀತಿಯಾಗಿ ಸರ್ಕಾರದಲ್ಲಿಯೂ ಕೂಡ, ಸರ್ಕಾರದ ಆಸ್ಪತ್ರೆಗಳಲ್ಲೂ ಕೂಡ ಒಳ್ಳೆಯ ವೇತನ ಸಿಗ್ತದೆ, ಒಳ್ಳೆಯ ಸಿಬ್ಬಂದಿಗಳಿದ್ದಾರೆ.
ಸಿಬ್ಬಂದಿ
ಅಲ್ಲಿಯೂ ಕೂಡ ಈಗ ತಾನೇ ಮೇಡಮ್ ಅವ್ರು ಹೇಳಿದ್ರು, ಒಳ್ಳೆ ಒಳ್ಳೆ ತಂತ್ರಜ್ಞಾನ ಬಳಕೆ ಜೊತೆಗೆ ಒಳ್ಳೆ ಒಳ್ಳೆ ವಿದ್ಯಾರ್ಹತೆಯನ್ನು ಹೊಂದಿರತಕ್ಕಂಥವ್ರು ಅಲ್ಲಿ ಸಿಬ್ಬಂದಿಗಳಿರ್ತಾರೆ ಅಂತೇಳಿ.
ತರಬೇತಿ ಟ್ರೈನರ್ನೆಸ್
ಹಾಗಾದ್ರೆ ಸರ್ಕಾರದವರು ಆಯ್ಕೆ ಮಾಡ್ಲಿಕ್ಕೆ ಯಾವುದೇ ಪ್ರಕ್ರಿಯೆ, ಅದು ಒಂದು ಅದಕ್ಕೆ ಆದಂತ ಒಂದು ಪ್ರಕ್ರಿಯೆ ಮಾನದಂಡ ಇರ್ತವೆ.
ಮಾನವ
ಮತ್ತು ಸರ್ಕಾರದ ಆಸ್ಪತ್ರೆಗಳಲ್ಲಿ ಉದ್ಯೋಗವನ್ನ ಮಾಡ್ತಕ್ಕಂಥ ಸಿಬ್ಬಂದಿಗಳು ಅವರೆಲ್ಲರೂ ಕೂಡ ಒಳ್ಳೆಯ ಶಿಕ್ಷಣವನ್ನು ಪಡೆದಿರ್ತಕ್ಕಂಥವ್ರು, ಒಳ್ಳೆಯ ಮನೋಭಾವವನ್ನು ಹೊಂದಿರತಕ್ಕಂಥ ವೈದ್ಯರಿರ್ತಾರೆ ಮತ್ತು ನುರಿತ ತಂತ್ರಜ್ಞಾನಿಗಳು ಸಹ ಇಲ್ಲಿರ್ತಾರೆ. ಹೀಗಾಗಿ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಖಾಸಗಿ ಆಸ್ಪತ್ರೆಗಳಿಗಿಂತಲೂ ಕೂಡ ಹೆಚ್ಚಿನ ಸೌಲಭ್ಯ ಸಿಗ್ತದೆ. ಇದಕ್ಕೊಂದು ಜೀವಂತ ಉದಾಹರಣೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮಾನ್ಯ IAS ಅಧಿಕಾರಿಗಳು ಶ್ರೀ SS Nakul sir ಅಂತ ಅವರು ಬಳ್ಳಾರಿಯ CEO ಆಗಿದ್ದಾಗ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳಾಗಿದ್ದಾಗ ಅವರ ಸತಿ ಅವರಿಗೆ ಹೆರಿಗೆ ಮಾಡಿಸಿದ್ದು ಸರ್ಕಾರಿ ಆಸ್ಪತ್ರೆಯಲ್ಲಿ.
ಸರ್ಕಾರಿ ಆಸ್ಪತ್ರೆ, ಸರ್ಕಾರಿ ಆಸ್ಪತ್ರೆಯಲ್ಲಿ
ಅವರು ಕೂಡ ಒಳ್ಳೆಯ ಸೌಲಭ್ಯಯುತವಾದವರು, ಒಳ್ಳೆಯ ಒಂದು ಸ್ಥಿತಿಯಲ್ಲಿದ್ದವರು. ಆದರೂ ಅವರ ಒತ್ತಾಸೆಯಾಗಿತ್ತು, ನನ್ನ ಹೆಂಡತಿಯನ್ನ ನಾನು ಸರ್ಕಾರಿ ಆಸ್ಪತ್ರೆಯಲ್ಲೇ ಹೆರಿಗೆ ಮಾಡಿಸ್ಬೇಕು. ಅವರ ಗುರಿ ಏನು? ಸರ್ಕಾರಿ ಆಸ್ಪತ್ರೆಗಳು ಜನರಿಗೆ ಒಳ್ಳೆಯ ಸೌಲಭ್ಯ ಕೊಡ್ತಾ ಇವೆ, ಆ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಇರ್ತಕ್ಕಂಥ ಸೌಲಭ್ಯಗಳನ್ನು ನಾವು ಪಡೆದುಕೊಳ್ಬೇಕು.
ಜನರು ಹ್ಮ್
ಇದರ ಮೂಲಕ ಅವರು ಸಾರ್ವಜನಿಕರಿಗೆಲ್ಲ ಮಾದರಿಯಾದರು.
ಹ್ಮ್
ಹೀಗೆ ಅಂತ ಒಳ್ಳೆ ಒಳ್ಳೆಯ ಉನ್ನತ ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿ ವರ್ಗದವರು ಕೂಡ ಸರ್ಕಾರಿ ಆಸ್ಪತ್ರೆಯನ್ನು ಎತ್ತಿ ಹಿಡಿದಿದ್ದಾರೆ ಅಂದಮೇಲೆ ಆ ಸರ್ಕಾರಿ ಆಸ್ಪತ್ರೆ ಮಹತ್ವ ಎಷ್ಟಿದೆ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ಇವತ್ತಿನ ದಿನ ಈ ಕಾರ್ಯಕ್ರಮದ ಮೂಲಕ ತಿಳಿದುಕೊಳ್ಬೇಕಾದಂಥ ಒಂದು ಪರಿಸ್ಥಿತಿ ಇದೆ.
ಹೌದು.
ಮೊದಲು ಈ ಒಂದು ಸಾರ್ವಜನಿಕ ವ್ಯವಸ್ಥೆಯಲ್ಲಿ ಪ್ರಾಥಮಿಕ ಆರೋಗ್ಯ ಸೇವೆ ಮೂಲವಾಗೈತೆ. ನಾವು ಪ್ರತಿ ವರ್ಗ ಒಂದು ಹಳ್ಳಿ ಒಳಗೆ ನೋಡಿದಾಗ ಅಥವಾ ತಾಲೂಕಾ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ ನೋಡಿದಾಗ ಅಲ್ಲಿ ಆದಂಥ ಪ್ರಾಥಮಿಕ ಕೇಂದ್ರಗಳಿರ್ತವೆ, ಆರೋಗ್ಯ ಕೇಂದ್ರಗಳು. ಅಲ್ಲಿ ಜನರಿಗೆ ಅವರು ಆರೋಗ್ಯ ಸೌಲಭ್ಯವನ್ನ ನೀಡ್ತಿರ್ತಾರೆ. ಈಗ ತಾನೇ ಹೇಳಿದ್ರು ಎದುರಿನವರು, ಅವರು ಅಲ್ಲಿ ಸರ್ಕಾರದಿಂದ ಬರ್ತಕ್ಕಂಥ ಒಂದು ಔಷಧಿಗಳನ್ನ ದುಡ್ಡಿಗಾಗಿ ಮಾರಾಟ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಅದು ಶುದ್ಧ ಸುಳ್ಳು ಅಂತೇಳಿ ಈ ವೇದಿಕೆ ಮೇಲೆ ನಾನು ಪ್ರಸ್ತುತಪಡಿಸ್ತಿರ್ತೀನಿ.
ಮಾರ್ಕೊಂತಾರೆ. ಸುಳ್ಳು.
ಯಾಕಂದ್ರೆ ಪ್ರತಿಯೊಬ್ಬ ಸರ್ಕಾರದ ಸಿಬ್ಬಂದಿ ಅವನ ಆದ್ಯ ಕರ್ತವ್ಯ ಏನಾಗಿರ್ತದೆ, ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನ ಕೊಡಬೇಕು, ಅದು ಸರ್ಕಾರದ ಧ್ಯೇಯ ಆಗಿರ್ತದೆ. ಅವನಿಗೆ ಸಂಬಂಧಪಟ್ಟಂತೆ ಆ ಕೆಲಸಕ್ಕಾಗಿ ನಿಗದಿತವಾದಂಥ ವೇತನ ಇರ್ತದೆ. ಅದನ್ನು ಬಿಟ್ಟು ಅವನು ಈ ತರ ಕೆಲಸಕ್ಕೆ ಇಳಿಯೋದು ಆತನ ಮನಸ್ಥಿತಿಗೆ ಒಗ್ಗದು. ಹೀಗಾಗಿ ಅವನು ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯವನ್ನ ಪ್ರತಿಯೊಬ್ಬರಿಗೂ ಒದಗಿಸ್ತಾನೆ. ಅಷ್ಟೇ ಅಲ್ಲ, ಪ್ರಸ್ತುತ ಜಗತ್ತನ್ನೇ ಕಾಡಿದಂಥ ಕೊರೋನಾ ಸಮಯದಲ್ಲಿ ಸರ್ಕಾರಿ ಸಿಬ್ಬಂದಿಗಳಾಗಿರ್ಬೋದು ಅಥವಾ ಸರ್ಕಾರದ ಒಂದು ಆಸ್ಪತ್ರೆಗಳು ಎಷ್ಟು ಪ್ರಮುಖ ಪಾತ್ರವನ್ನು ವಹಿಸಿವೆ ಅಂತಂದ್ರೆ, ಇವತ್ತು ಕೊರೋನಾ ಅಲೆ ಒಂದು ಅಷ್ಟು ತಗ್ಗಿದೆ ಅನ್ಲಿಕ್ಕೆ ಕಾರಣನೇ ಅವರು ಅಂತೇಳಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್ಕಾರ
ಯಾಕಂದ್ರೆ ಎಷ್ಟು ಪ್ರಮಾಣದಲ್ಲಿ ಲಸಿಕೆಯನ್ನು ನೀಡಿದ್ರು, ಅದು ಏನು ಲಕ್ಷಗಟ್ಟಲೆ ದಾಟಿ ಹೋಗಿದೆ.
ಮಾರ್ಕೊಂಡ್ರಿ ಹ್ಮ್
ಒಂದು ಒಂದು ಜಾಗತಿಕ ಮಟ್ಟದಲ್ಲಿ ನಮ್ಮ ದೇಶವನ್ನ ಇವತ್ತು ಅತಿ ಹೆಚ್ಚು ಲಸಿಕೆ ನೀಡಿದ ದೇಶ ಅಂತೇಳಿ ಏನಾದರೂ ಗುರುತಿಸ್ಲಿಕ್ಕೆ ಕಾರಣ ಅಂತಂದ್ರೆ ಈ ಸರ್ಕಾರಿ ಆಸ್ಪತ್ರೆಗಳು ಅಂತೇಳಿ ಈ ಮೂಲಕ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಯಾಕಂದ್ರೆ ಪ್ರತಿನಿತ್ಯ ಈ ಸರ್ಕಾರದ ಸಿಬ್ಬಂದಿಗಳು ಆ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿರ್ತಕ್ಕಂಥ ಸಲಕರಣೆಗಳನ್ನು ತೆಗೆದುಕೊಂಡು ಆಸ್ಪತ್ರೆಗಳಲ್ಲಿ ಕೊಡ್ಲಿಲ್ಲ ಸರ್. ಅವರು ಪ್ರತಿದಿನ ಗ್ರಾಮಗಳಿಗೆ ಭೇಟಿ ನೀಡಿದ್ರು, ಗ್ರಾಮಗಳಲ್ಲಿರ್ತಕ್ಕಂಥ ಪ್ರತಿ ಓಣಿಗೆ ಹೋದ್ರು, ಪ್ರತಿ ಕಾಲೋನಿಗೆ ಹೋದ್ರು.
ಹ್ಮ್ ಮನೆ ಮನೆ
ಹಿಂದುಳಿದಂಥ ಕಾಲನಿಗಳಿರ್ಬೋದು ಅಥವಾ ಹೆಚ್ಚಿನ ಕಾಲನಿಗಳಿರ್ಬೋದು, ಹೆಚ್ಚಿನ ಶ್ರೀಮಂತ ವರ್ಗದವರು ಇರ್ತಕ್ಕಂಥ ಕಾಲನಿ ಅಂತ ಭೇದ ಭಾವವನ್ನ ಮಾಡದೆ ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಇವರೆಲ್ಲರನ್ನ ಒಂದುಗೂಡಿಸ್ಕೊಂಡು ಹೋಗಿ ಅಲ್ಲಿ ಏನ್ ಮಾಡ್ತಾರೆ ಸರ್ ಅವರು, ಪ್ರತಿಯೊಂದು ಮನೆಗೆ ಭೇಟಿ ನೀಡಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದೀರಿ, ನಿಮ್ಗೆ ಏನಾದರೂ ಆರೋಗ್ಯದ ಸಮಸ್ಯೆಗಳಿದಾವೆ ಅದನ್ನ ಪಟ್ಟಿ ಮಾಡ್ತಾರೆ.
ಕರೋನಾ
ಈ ಬಗ್ಗೆ ಆದಂತ ಅದೆಷ್ಟೋ ದೊಡ್ಡ ದೊಡ್ಡ ಸಭೆಗಳು ನಡೀತವೆ. ಸರ್ಕಾರದ ಮಟ್ಟದಲ್ಲೂ ಕೂಡ ನಾವು ಸಾರ್ವಜನಿಕರಿಗೆ ಯಾವ ರೀತಿ ಸೇವೆಯನ್ನ ಒದಗಿಸ್ತೀವಿ ಅಂತಕ್ಕಂಥದ್ದನ್ನ ಪರಾಮರ್ಶಿಸುವಂತ ಅಥವಾ ಪ್ರಗತಿ ಪರಿಶೀಲನೆ ಮಾಡ್ತಕ್ಕಂಥ ಸಭೆಗಳು ಸರ್ಕಾರ ಮಟ್ಟದಲ್ಲಿ ನಡೀತಾ ಇವೆ. ಹೀಗಾಗಿ ಅಂತ ಸಭೆಗಳಿಗೆ ಒಂದು ಉತ್ತಮವಾದಂಥ ಅರ್ಥ ತರುವಲ್ಲಿ ಮೊದಲು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಸರಿಯಾಗಿ ಕೆಲಸ ಮಾಡ್ತಿದ್ದಾರೆ.
ಸರ್ಕಾರಿ
ಯಾವ ಖಾಸಗಿ ಆಸ್ಪತ್ರೆಯವರು ಬ್ಯಾಗ್ ಹಿಡ್ಕೊಂಡು ಲಸಿಕೆ ಹಾಕೊಳ್ರಿ ಅಂತ ಡಂಗ್ರ ಬಾರಿಸ್ಲಿಲ್ಲ ಸರ್.
ಮನೆ ಮನೆಗೆ ಬಂದಿಲ್ಲ.
ಪ್ರತಿಯೊಬ್ಬ ಸರ್ಕಾರಿ ನೌಕರರು ಅಥವಾ ಸರ್ಕಾರಿ ಸಿಬ್ಬಂದಿಗಳು, ಸರ್ಕಾರಿ ಆಸ್ಪತ್ರೆಯವರೇ ಗ್ರಾಮದಲ್ಲಿ ಹೋಗಿ ಯಾರು ಲಸಿಕೆಯನ್ನ ತೆಗೆದುಕೊಂಡಿಲ್ಲ, ಪ್ರತಿಯೊಬ್ಬರು ಲಸಿಕೆ ತೆಗೆದುಕೊಳ್ಳಿ, ಲಸಿಕೆ ತೆಗೆದುಕೊಳ್ಳಿ ಅಂತ ಹೋದ್ರು. ಅವರಲ್ಲಿ ಯಾವುದೇ ರೀತಿಯಾದಂಥ ಸ್ವಹಿತ ಇರಲಿಲ್ಲ, ಲಾಭ ಗಳಿಸುವಂತ ಒಂದು ಮಹದಾಸಿ ಅವರಲ್ಲಿ ಇರಲಿಲ್ಲ.
ಆರೋಗ್ಯ ಸೇವೆ.
ಒಟ್ಟಾರೆಯಾಗಿ ಸಮುದಾಯದ ಆರೋಗ್ಯ ಕಾಪಾಡುವುದು, ಸಮಾಜದಲ್ಲಿರ್ತಕ್ಕಂಥ ಜನರ ಆರೋಗ್ಯವನ್ನು ಅಭಿವೃದ್ಧಿಪಡಿಸುವುದೇ ಅವರ ಗುರಿಯಾಗಿತ್ತು. ಹೀಗಾಗಿ ಖಾಸಗಿ ಆಸ್ಪತ್ರೆಗಳಿಗಿಂತ ಸರ್ಕಾರಿ ಆಸ್ಪತ್ರೆಗಳೇ ಮೇಲುಗೈ ಮತ್ತು ಸರ್ಕಾರಿ ಆಸ್ಪತ್ರೆಗಳೇ ಹೆಚ್ಚಿನ ಒಂದು ಸೌಲಭ್ಯವನ್ನು ನೀಡ್ತವೆ. ಸರ್ಕಾರಿ ಆಸ್ಪತ್ರೆಗಳೇ ಉತ್ತಮ ಅಂತೇಳಿ ಈ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಸರ್.
ಸರ್.